ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡು ಈ ಮರದಿಂದ ರಿಟರ್ನ್ ಬರುತ್ತೆ.
ಒಂದು ಸ್ವಂತ ಮನೇನೂ ಆಯಿತು.
ಇಷ್ಟು ದೊಡ್ಡ ಜಾಗದಲ್ಲಿ ಒಂದು ತೋಟನೂ ನಿಮ್ದಾಯ್ತು.
One investment, three benefits. For the first time in South ಇಂಡಿಯಾನೇ German based solar panels ಹಾಕ್ಸಿದ್ದೀವಿ. On a just of one click ಮೊಬೈಲಲ್ಲಿ ಎಲ್ಲ ಆಟೋಮೈಸ್ಡ್ ಡಿಜಿಟಲ್ಲು. ನಾವೇನು ಮಾಡ್ತೀವಿ, ಪ್ಲಾಟ್ಸ್ ರೀತಿ ಡಿವೈಡ್ ಮಾಡಿ, ಸೊ ಅವರು ಇಲ್ಲಿ ವ್ಯವಸಾಯ ನಾವೆಲ್ಲ ಅಗ್ರಿಕಲ್ಚರ್ ಮಾಡಿಕೊಟ್ಟು ಅವ್ರಿಗೆ ಪ್ಲಾಟ್ಸ್ ರೀತಿ ಕೊಡ್ತಾ ಇದ್ದೀವಿ. ಸೊ ಅವ್ರಿಗೆ ಗಿಡಗಳು ಸಿಗ್ತದೆ, ಮೇಂಟೆನೆನ್ಸು ಒಬ್ರು ಮಾಡ್ತಾರೆ. ಸೊ ಒಂದು ಪ್ಲಾಟ್ ಒಳಗಡೆ ಗಿಡಗಳು ಹಾಕೋದನ್ನೇ ಫಾರ್ಮ್ ಪ್ಲಾಟ್ಸ್ ಅಂತ ಹೇಳ್ತೀರಿ. ಸೊ ಈ ಪ್ರಾಜೆಕ್ಟ್ ಹೆಸರು Sandal Valley ಅಂತ. ಇದು ಒಂದು twenty one acre project. So ಇದು ಬಂದು Gauribidanur ಹತ್ರ ಬರ್ತದೆ. ಸೊ ನಮಗೆ ನೀವು ಪ್ರಾಜೆಕ್ಟ್ ನೋಡ್ಬೋದು, state highway ಸ್ಟೇಟ್ ಹೈವೇಗೆ ಅಟ್ಯಾಚ್ಡೇ ಇದೆ. ನಮ್ಗೆ ಆಪೋಸಿಟ್ ಆಗಿ ಬ್ಯೂಟಿಫುಲ್ ಆಗಿ ವ್ಯಾಲೀಸ್ ಕಾಣಿಸ್ತದೆ. ಅಲ್ಲಿ complete project gated community, complete cement slab fencing ಮಾಡಿಸಿದೀವಿ.
Okay, full safety.
ಅದು ಬಿಟ್ಟು ನೀವು ನೋಡ್ಬೋದು ಆರ್ಚ್, ಎಂಟ್ರೆನ್ಸ್ ಆರ್ಚ್ ಇಪ್ಪತ್ತಡಿ ಎಂಟ್ರೆನ್ಸ್ ಆರ್ಚು. ಈ ಕಂಪ್ಲೀಟ್ ಪ್ರಾಜೆಕ್ಟ್ ಅಲ್ಲಿ ಇಪ್ಪತ್ತು ಸಾವಿರ ಗಿಡ, ಇಪ್ಪತ್ತು ಸಾವಿರ ಗಿಡ ಆಲ್ರೆಡಿ ನಾವು ಹಾಕಿದ್ದೀವಿ.
Oh my god.
ಸೊ it starts from ಆರು ಸಾವಿರ ಸ್ಕ್ವೇರ್ ಫೀಟಿಂದ ten thousand square feet, fifteen, half acre, one acre ಗಂಟನೂ ಹೋಗ್ಬೋದು. ಅಂದರೆ ಪ್ಲಾಟ್ ಫೈವ್ ಗುಂಟಾಸಿಂದ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಗುಂಟಾಸ್ ಗಂಟನೂ ಸಿಗುತ್ತೆ ನಮಗೆ. ಸೊ ಈ ಕಂಪ್ಲೀಟ್ ಒಂದು ಸೆವೆಂಟಿ ಏಯ್ಟ್ ಪ್ಲಾಟ್ಸ್ ಇದೆ. ಪ್ರತಿ ಪ್ಲಾಟಲ್ಲೂ ನಾವೊಂದು ಅರವತ್ತು ಗಿಡ ಕೊಡ್ತೀವಿ. ಯಾಕೆ ಅಂತಂದರೆ ಅಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಇರುತ್ತೆ, ಇಲ್ಲಿ ಟ್ಯಾಕ್ಸ್ ಎಕ್ಸೆಂಪ್ಷನ್. ಸೊ ಅಂದರೆ ನಾವು ಈ ಜಾಗದಲ್ಲಿ ನಿಂತ್ಕೊಂಡು ಏನೇ ಒಂದು ರೂಪಾಯಿ ಅರ್ನ್ ಮಾಡಿದ್ರು ಅದಕ್ಕೆ ಯಾವುದೇ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಸೊ ನಾವು ಪ್ರತಿ ಪ್ಲಾಟಲ್ಲೂ ನಾವು ಒಂದು ಹನಿ ಬಿ ಬಾಕ್ಸ್ ಕೊಡ್ತಾ ಇದ್ದೀವಿ. ಸೊ ನಮಗೆ ಈ ಹನಿ ಬಿ ಬಾಕ್ಸಿಂದ ನಮಗೆ ರೆಗ್ಯುಲರ್ ಆಗಿ four hundred to seven hundred M L of fresh honey. So ಪ್ರತಿ ಪ್ಲಾಟ್ ಓನರ್ಗೆ ಅವರಿಗೆ ಈ ಫ್ರೂಟ್ಸ್ ಹಾರ್ವೆಸ್ಟ್ ಆಗಲಿ ಟಿಂಬರ್ ಜೊತೆ ನಮಗೆ ಫ್ರೆಶ್ ಹನಿ ಸಹ ಸಿಗುತ್ತೆ. ಆ್ಯಂಡ್ ಈ ಪಾರ್ಟ್ ಏನು ನೋಡ್ತಾ ಇದ್ದಾರೆ ಟುವರ್ಡ್ಸ್ ಲೆಫ್ಟು ಐದು ಕಾಟೇಜ್ ಇದೆ. ಅಂದರೆ ಯಾವುದೇ ಕ್ಲೈಂಟ್ಸ್ ಬಂದಾಗೂ ನಮಗೆ ಉಳ್ಕೊಳ್ಳೋದಕ್ಕೆ, ಸ್ಟೇ ಮಾಡೋದಕ್ಕೆ ಇಲ್ಲಿ ನಮಗೆ ಆಪ್ಷನ್ ಇದೆ. ಆ್ಯಂಡ್ ಅಟ್ಯಾಚ್ಡ್ ರೆಸ್ಟ್ ರೂಮ್ಸು ಎಲ್ಲನೂ ಇಲ್ಲಿದೆ. ಸೊ ನಾವು ಲೆಫ್ಟ್ ಆ ಕಡೆ ಬಂತಾದರೆ ನಮಗೆ ನಮಗೊಂದು ಸ್ವಿಮ್ಮಿಂಗ್ pool ಸಹ ಇದೆ. ರೈಟ್ ಸೈಡಲ್ಲಿ ನ್ಯಾಚುರಲ್ ಪಾಂಡ್, ಏನು ನಮ್ಮಲ್ಲಿ ಫಿಶಿಂಗ್ ಎಲ್ಲ ಮಾಡ್ಬೋದು. ಅಂದರೆ ಈಗ ನಮ್ಮ ರೆಸಿಡೆನ್ಷಿಯಲ್ ಒಂದು ಪ್ಲಾಟ್ ತೊಗೊಳೋ ಜಾಗದಲ್ಲಿ ನಮಗೆ ಇಲ್ಲಿ ಆರು ಸೈಜ್ ಸಿಗುತ್ತೆ. ಅಪಾರ್ಟ್ಮೆಂಟಲ್ಲಿ ನಾವು ಏನು ಒಂದು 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 ಅಪಾರ್ಟ್ಮೆಂಟ್ ತೊಗೊತೀರೋ ಅದರಲ್ಲಿ ನಮಗೊಂದು ಆಲ್ಮೋಸ್ಟ್ ಒಂದು ಎಕರೆ ಜಾಗವಷ್ಟು ಈ ಜಾಗದಲ್ಲಿ ನಮಗೆ ಸಿಗುತ್ತೆ. Everything is developed here. Whoever the client comes will be buying what they are seeing. ನೀವು ಏನು ನೋಡ್ತೀರೋ ಅದನ್ನೇ ಖರೀದಿ ಮಾಡ್ತೀರಾ, ಇಮ್ಯಾಜಿನ್ ಮಾಡೋದಲ್ಲ ಇಲ್ಲಿ.
Highway road ಪಕ್ಕ ಇನ್ವೆಸ್ಟ್ ಮಾಡಬೇಕು ಅನ್ನೋರಿಗೆ ಒಂದು ಬೆಸ್ಟ್ ಆಪ್ಷನ್. ನಾನಿವತ್ತು ಸ್ಯಾಂಡಲ್ ವ್ಯಾಲಿಗೆ ಬಂದಿದ್ದೀನಿ. ಇದೊಂದು ಫಾರ್ಮ್ ಲ್ಯಾಂಡ್ ಆಗಿದ್ದು ಹೈವೇ ಪಕ್ಕನೇ ಇದೆ. ತುಂಬಾ ಜನಕ್ಕೆ ಹೈವೇ ಪಕ್ಕ ಜಮೀನ್ ಮಾಡಬೇಕು, ಆಸ್ತಿ ಕೊಡಬೇಕು, ಅದರಲ್ಲೂ ಕೂಡ ತೋಟ ಮಾಡಬೇಕು ಅಂತ ಕನಸಿರುತ್ತೆ. ಆ ಕನಸನ್ನ ನನಸು ಮಾಡಬೇಕು ಅಂದವರು ಈ ವಿಡಿಯೋನ ನೋಡ್ಕೊಳ್ಳಿ. ಬನ್ನಿ ತೋರಿಸ್ತೀನಿ. ಎಸ್, ನಮ್ಮ ಜೊತೆ ಇವತ್ತು ಸ್ಯಾಂಡಲ್ ವ್ಯಾಲಿ ಪ್ರಾಪರ್ಟೀಸ್ನ ಓನರ್ ಆದಂತಹ Mithun ಗೌಡ ಇದ್ದಾರೆ. ಗೌಡ್ರೆ, ನಾನು ಫಸ್ಟ್ ಆಫ್ ಆಲ್ ಕೇಳಬೇಕು, ಫಾರ್ಮ್ ಪ್ಲಾಟ್ ಅಂದರೆ ಏನು ಕಾನ್ಸೆಪ್ಟು?
ಸೊ ಫಾರ್ಮ್ ಪ್ಲಾಟ್ಸ್ ಅಂತಂದರೆ ಈಗ ನಾರ್ಮಲಾಗಿ ಅಗ್ರಿಕಲ್ಚರ್ ಲ್ಯಾಂಡ್ ಎಲ್ಲ ತೊಗೊತಾರೆ. ಸೊ ಇಲ್ಲೇನಾದರೂ ಒಂದು ಅಗ್ರಿಕಲ್ಚರ್ ಆ್ಯಕ್ಟಿವಿಟೀಸು, ಒಂದು ಗಿಡ ಮರ ಎಲ್ಲ ಹಾಕಿ ಇದನ್ನು ನಾವು ಕ್ಲೈಂಟ್ಸು ಅವರೇ ಬಂದು ಮಾಡೋಕ್ಕಾಗಲ್ಲ. ಸೊ ನಾವೇನು ಮಾಡ್ತೀವಿ, ಪ್ಲಾಟ್ಸ್ ರೀತಿ ಡಿವೈಡ್ ಮಾಡಿ, ಸೊ ಅವರು ಇಲ್ಲಿ ವ್ಯವಸಾಯ ನಾವೆಲ್ಲ ಅಗ್ರಿಕಲ್ಚರ್ ಮಾಡಿಕೊಟ್ಟು ಅವ್ರಿಗೆ ಪ್ಲಾಟ್ಸ್ ರೀತಿ ಕೊಡ್ತಾಯಿದ್ದೀವಿ. ಸೊ ಅವ್ರಿಗೆ ಗಿಡಗಳು ಸಿಗ್ತದೆ, ಮೇಂಟೆನೆನ್ಸು ಒಬ್ರು ಮಾಡ್ತಾರೆ. ಸೊ ಒಂದು ಪ್ಲಾಟ್ ಒಳಗಡೆ ಗಿಡಗಳು ಹಾಕೋದನ್ನೇ ಫಾರ್ಮ್ ಪ್ಲಾಟ್ಸ್ ಅಂತ ಹೇಳ್ತೀರಿ, agriculture activities.
Oh nice concept. ಎಕ್ಸಾಕ್ಟಾಗಿ ಈ Location ಎಲ್ಲಿ ಬರುತ್ತೆ? ಯಾಕೆ ಅಂತ ಹೇಳಿದ್ರೆ ಹೈವೇ ರೋಡ್ಗೆ ಕನೆಕ್ಟಿವಿಟಿಯಾಗಿ ನೀವು ಪ್ಲಾಟ್ನ ಮಾಡಿದ್ದೀರಾ.
ಹೌದು. ಸೊ ಈ ಪ್ರಾಜೆಕ್ಟ್ ಹೆಸರು Sandal Valley ಅಂತ. ಇದು ಒಂದು twenty one acre project. So ಇದು ಬಂದು ಗೌರಿಬಿದ್ನೂರ್ ಹತ್ರ ಬರ್ತದೆ. ಸೊ ನಮಗೆ ನೀವು ಪ್ರಾಜೆಕ್ಟ್ ನೋಡ್ಬೋದು, state highway ಸ್ಟೇಟ್ ಹೈವೇಗೆ ಅಟ್ಯಾಚ್ಡೇ ಇದೆ. ನಮ್ಗೆ ಆಪೋಸಿಟ್ ಆಗಿ ಬ್ಯೂಟಿಫುಲ್ ಆಗಿ ವ್ಯಾಲೀಸ್ ಕಾಣಿಸ್ತದೆ. ಅಲ್ಲಿ ನಮಗೆ ರಾಮಗಿರಿ ಬೆಟ್ಟ ಮತ್ತು ದೇವಸ್ಥಾನ ಎಲ್ಲ ಇರುತ್ತೆ. ಅದು ಬಿಟ್ಟು ಈ ಪ್ರಾಜೆಕ್ಟ್ ಎಂಡ್ಗೆ ನಮಗೆ ಲೇಕ್ ಸಹ ಅಟ್ಯಾಚ್ ಆಗಿದೆ. ಮುಚ್ಚಟ್ಟಳ್ಳಿ ಲೇಕು ತುಂಬ ದೊಡ್ಡ ಲೇಕು. ಸೊ ನಮಗೆ ಬೋತ್ ವ್ಯಾಲಿ ವ್ಯೂ ಮತ್ತು ಲೇಕ್ ವ್ಯೂ ಸಿಗುತ್ತೆ. ಸೊ ನಮಗೆ ಈ Location ಏನಂತ ಕೇಳಿದ್ರೆ ನೀವು ಬೆಂಗಳೂರಿಂದ eighty five to ninety five kilometre ಡಿಸ್ಟೆನ್ಸಲ್ಲಿ ಇದೆ. ಸೊ ನಾವು ಚಿಕ್ಕಬಳ್ಳಾಪುರ ಅಂದರೆ ದೇವನಹಳ್ಳಿ ಏರ್ಪೋರ್ಟು, ಚಿಕ್ಕಬಳ್ಳಾಪುರ ಪೆರೇಸಂದ್ರ ಹತ್ರ ಲೆಫ್ಟ್ ತಗೊಂಡು ಸ್ಟೇಟ್ ಹೈವೇಲಿ ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಟ್ರಾವೆಲ್ ಮಾಡಿದ್ರೆ ಈ ಪ್ರಾಜೆಕ್ಟ್ ಬರುತ್ತೆ. If not, if some ಯಾರಾದ್ರೂ ಯಲಹಂಕ, ದೊಡ್ಡಬಳ್ಳಾಪುರ, ಗೌರಿಬಿದನೂರು ಕಡೆಯಿಂದ ಬರ್ತಿದ್ರೆ ರೈಟ್ ಸೈಡ್ ತಗೊಂತೀರಿ. ಸೊ ಯಾವ ಕಡೆಯಿಂದ ಬಂದ್ರೂ one hour one and half hour journey ಒಳಗಡೆ ನಮಗೆ ಈ ಪ್ರಾಜೆಕ್ಟ್ ಸಿಗ್ತದೆ. ನೀವು ನೋಡ್ಬೋದು, complete project gated community, complete cement slab fencing ಮಾಡಿಸಿದ್ದೀವಿ.
Okay, full safety. ಹ್ಞೂ,
ಅದು ಬಿಟ್ಟು ನೀವು ನೋಡ್ಬೋದು ಆರ್ಚ್, ಎಂಟ್ರೆನ್ಸ್ ಆರ್ಚ್ ಇಪ್ಪತ್ತಡಿ ಎಂಟ್ರೆನ್ಸ್ ಆರ್ಚು. ನೀವು ಕಂಪ್ಲೀಟ್ ಮೇನ್ ರೋಡ್ ನೋಡ್ಬೋದು, ಮೂವತ್ತಡಿ ಮೇನ್ ರೋಡು, ಮೂವತ್ತು Thirty feet main road.
ಇಷ್ಟು ಫೀಟು ಕೊಟ್ಟಿದ್ದೀರಾ. Okay.
ಆಮೇಲೆ ಈ ಕಂಪ್ಲೀಟ್ ಪ್ರಾಜೆಕ್ಟಲ್ಲಿ ಇಪ್ಪತ್ತು ಸಾವಿರ ಗಿಡ, ಇಪ್ಪತ್ತು ಸಾವಿರ ಗಿಡ ಆಲ್ರೆಡಿ ನಾವು ಹಾಕಿದ್ದೀವಿ.
Oh my god, mini forest create ಮಾಡಿದ್ದೀರಲ್ಲ.
ಹೌದು, mini forest and micro climate ಅನ್ಬೋದು. ಸೊ ನೀವು ಮೈಕ್ರೋ ಕ್ಲೈಮೇಟ್ ಏನಂತ ಕೇಳಿದ್ರೆ, ಸೊ ನಾವು ಹೊರಗಡೆ ಹೋಗ್ರಿ ಒಂದು thirty thirty two degree Celsius ಇದ್ರೆ, ಸೊ ನಾವು ಯಾವಾಗ ಮರಗಳು ಈ ಗಿಡಗಳು ಒಂದು ಫಾರೆಸ್ಟ್ ರೀತಿ ಇದ್ದಾಗ ನಮಗೆ ಅದೊಂದು five to six degree Celsius ಕಡಿಮೆ ಆಗುತ್ತೆ. ಸೊ ಅದೊಂದು ಮೈಕ್ರೋ ಕ್ಲೈಮೇಟ್ ಫಾರ್ಮೇಷನ್ನೇ ಆದಂಗೆ ಈ ಪ್ರಾಜೆಕ್ಟ್.
ಹೌದು, ಗ್ರೇಟ್. ಯಾವೆಲ್ಲ ಡೈಮೆನ್ಷನಲ್ಲಿ ಮಾಡಿದ್ರ ಈ ಪ್ಲಾಟ್ಸ್ ಎಲ್ಲ?
ಸೊ it starts from ಆರು ಸಾವಿರ ಸ್ಕ್ವೇರ್ ಫೀಟಿಂದ ten thousand square feet, fifteen, half acre, one acre ಗಂಟನೂ ಹೋಗ್ಬೋದು. ಅಂದರೆ ಪ್ಲಾಟ್ ಫೈವ್ ಗುಂಟಾಸಿಂದ ನೆಕ್ಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಗುಂಟಾಸ್ ಗಂಟನೂ ಸಿಗುತ್ತೆ ನಮಗೆ.
ಅಂದ್ರೆ ಇಲ್ಲಿ ಸ್ಕ್ವೇರ್ ಫೀಟ್ ಲೆಕ್ಕ ಇಲ್ಲ, ಗುಂಟೆ ಲೆಕ್ಕ.
ರಿಜಿಸ್ಟರ್ ಗುಂಟೆ ಲೆಕ್ಕ ಮಾಡ್ತಿ ಮಾಡ್ತೀವಿ, ಬಟ್ ಸೆಲ್ಲಿಂಗ್ ಮಾತ್ರ ಪರ್ ಸ್ಕ್ವೇರ್ ಫೀಟೇ ಮಾಡ್ತೀವಿ. ಸೊ ಈ ಕಂಪ್ಲೀಟ್ ಒಂದು ಸೆವೆಂಟಿ ಏಯ್ಟ್ ಪ್ಲಾಟ್ಸ್ ಇದೆ. ಪ್ರತಿ ಪ್ಲಾಟಲ್ಲೂ ನಾವೊಂದು ಅರವತ್ತು ಗಿಡ ಕೊಡ್ತೀವಿ. ಅಂದರೆ ಫಾರ್ಟಿ ರೆಡ್ ಸ್ಯಾಂಡಲ್ಲು, ಅಂದರೆ ಫ್ರೂಟ್ಸ್ ಕೊಡ್ತೀವಿ, ಟಿಂಬರ್ ಕೊಡ್ತೀವಿ. ನಾನು ನಿಮಗೆ ಪ್ಲಾಟ್ಸು ಅಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ ನಿಮಗೆ.
ಈ ಪ್ಲಾಟ್ ಸುತ್ತಮುತ್ತ ಏನೆಲ್ಲ ಪ್ಲೇಸಸ್ ಬರುತ್ತೆ?
ಸೊ ಮ್ಯಾಮ್, Location highlights ಅದರಲ್ಲಿ ನಮಗೆ ಮೇಜರ್ ಆಗಿ ಡೆವಲಪ್ಮೆಂಟ್ಸ್ ಅಂತ ಬರ್ತದೆ, ಟೂರಿಸ್ಟ್ ಪ್ಲೇಸಸ್ ಬರ್ತದೆ. ಸೊ ಟೂರಿಸ್ಟ್ ಪ್ಲೇಸಸ್ ಅಂತ ತಗೊಂಡ್ರೆ ನಾನು ಹೇಳ್ದಂಗೆ ರಾಮಗಿರಿ ಬೆಟ್ಟ ಅಂಡ್ ಈ ನಮಗೆ ಇಲ್ಲಿ ವ್ಯಾಲಿ ವ್ಯೂ. ಸೊ ನಾವು ಈ ನಮ್ಮ ಪ್ರಾಜೆಕ್ಟ್ಗೆ ಏನು ಬರ್ತೀವಿ, ಕಂಪ್ಲೀಟ್ ಬ್ಯೂಟಿಫುಲ್ ಆಗಿ ವ್ಯಾಲೀಸೇ, ಅಂದರೆ ಈ ಮಂಗಳೂರು ಈ ಕಡೆ ಹೋಗ್ತಿರಲ್ಲ ಆ ರೀತಿ ಇರುತ್ತೆ. ಅದು ಬಿಟ್ಟು ವಾಟದೊಸಳ್ಳಿ ಲೇಕ್ ಅಂತ ಅಂದಿದೆ, ಅಂದರೆ ಜಸ್ಟ್ ತ್ರೀ ಮಿನಿಟ್ಸ್ ಡ್ರೈವು. ಅದನ್ನು Bangalore's most visited tourist place. ಈಗ ತುಂಬ ಜನ ಬಂದು ಅಲ್ಲಿ ಆರಾಮಾಗಿ ಈಗ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ದಾರೆ. ಸೊ ಅದು ಬಿಟ್ಟರೆ ಈಶಾ ಫೌಂಡೇಶನ್ನು ಆ್ಯಂಡ್ ನಂದಿ ಮೆಡಿಕಲ್ ಕಾಲೇಜ್ ಇದೆ. ಇನ್ನು ಈ ಕಡೆ ನಾವು ಹೋದರೆ ಹಲವಾರು hill stations, view points, Gudibande fort, ಈ ರೀತಿ ನಮಗೆ ಟ್ರೆಕ್ಕಿಂಗ್ ಏರಿಯಾಸ್ ಎಲ್ಲನೂ ಇದು ನಮಗೆ ಟೂರಿಸ್ಟ್ ಪ್ಲೇಸಸ್ಸು. ಸೊ ಇದು ಬಿಟ್ಟು ನಮಗೆ ಡೆವಲಪ್ಮೆಂಟ್ಸು ಇಂಡಸ್ಟ್ರಿಯಲ್ ಏರಿಯಾಸ್ ಅಂತ ತಗೊಂಡ್ರೆ ಕರ್ನಾಟಕ ಇಂಡಸ್ಟ್ರಿಯಲ್ ಏರಿಯಾ ಅಂತಿದೆ. ಅಂದರೆ ನಮ್ಗೊಂದು ಜಸ್ಟ್ ಟೆನ್ ಕಿಲೋಮೀಟ್ರ್ ಶಾರ್ಟ್ಕಟಲ್ಲಿ ಹೋದರೆ ವಿಪ್ರೋ, ಈ ಥರ ಹಲವಾರು I T companies. And ನಿಮ್ಗೆ ಗೊತ್ತಿದ್ದಂಗೆ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಅನ್ಕೊಂತೀನಿ, ಸಿದ್ದರಾಮಯ್ಯ ಆ್ಯಂಡ್ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕ್ವಿನ್ ಸಿಟಿ ಅನೌನ್ಸ್ ಮಾಡಿದ್ರು. ಐದು ಸಾವಿರದ ಐನೂರು ಎಕರೆಯಲ್ಲಿ ತುಂಬ ದೊಡ್ಡ ಮೊತ್ತದಲ್ಲಿ ಸೋಲಾರ್ ಫಾರ್ಮು, ಅಂದರೆ ಸೋಲಾರ್ ಇದ್ರದ್ದು ಆ್ಯಂಡ್ ಮತ್ತು ಟೆಕ್ನಿಕಲ್ ಆಗಿ ರೋಬೋಟಿಕ್ಸು, I O T stations ಇವೆಲ್ಲ. Then ಇನ್ನು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ರೇಡಿಯಸಲ್ಲಿ Gauribidanur industrial area, Doddaballapura industrial area. And ಅದು ಬಿಟ್ಟು ಈಗ India, Pakistan and all of this thing, ಈ ವಾರ್ ಸಿಚುವೇಶನ್ಸ್ ಎಲ್ಲ ಇಂದ ನಮ್ಮ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಏನಂತ ಅನೌನ್ಸ್ ಮಾಡಿದೆ ಅಂತಂದರೆ, ಕಂಪ್ಲೀಟ್ಲಿ ಏನೇ ಆರ್ ಎನ್ ಡಿ ನಡೆದ್ರು, ಏನೇ ಮಿಷಿನರೀಸು, ಏನೇ ಡಿಫೆನ್ಸ್ ಏನೇ ಮಾಡಿದ್ರು ಎಲ್ಲ ಇಂಡಿಯಾದಲ್ಲೇ ಮಾಡಬೇಕು. So all the defence investment is coming towards ನಮ್ಮ ಚಿಕ್ಕಬಳ್ಳಾಪುರ. ಸೊ ನಮಗೆ ಈ ಚಿಕ್ಕಬಳ್ಳಾಪುರ ಜಸ್ಟ್ ಟ್ವೆಂಟಿ ಮಿನಿಟ್ಸ್ ರೇಡಿಯಸ್, ನಮ್ಮ state highway ಅಟ್ಯಾಚ್ಡು.
ಓಕೆ
ಸೊ ಎಲ್ಲಿ ನಮಗೆ ಈ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸು, ಟ್ರಾವೆಲ್ ಫೆಸಿಲಿಟೀಸ್ ಚೆನ್ನಾಗಿರುತ್ತೋ ಅಲ್ಲಿ development guarantee. So this is the best place in a nature related wise, tourist related wise, development wise.
Okay ಇವಾಗ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟಿಗೆ ಬೆಸ್ಟ್ ಆಗುತ್ತಾ ಅಥವಾ ಶಾರ್ಟ್ ಟರ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಬೆಸ್ಟ್ ಆಗುತ್ತಾ? ಹೇಗೆ ಎಲ್ಲ ಕ್ಯಾಲ್ಕುಲೇಟ್ ಮಾಡೋದು ಕಸ್ಟಮರ್ ಇಲ್ಲಿಗೆ ಬಂದಾಗ?
ಸೊ ಈಗ long term investment, short term investment. ಈಗ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಅಂತ ತೊಗೊಂಡ್ರೆ ನಾವು ಹಾಕಿದ ಫೈವ್ ರುಪೀಸ್ ಟೆನ್ ರುಪೀಸ್ಗೆ ನಮಗೆ ರಿಟರ್ನ್ಸ್ ಬರಬೇಕು. ಸೊ ಲ್ಯಾಂಡಲ್ಲಿ ಯಾವತ್ತೇ ಆಗಲಿ ನಾವು ಒಂದು five ten fifteen years wait ಮಾಡಿದಾಗೆ ನಮಗೆ ಅದ್ರದ್ದು ಆ್ಯಕ್ಚುಯಲ್ ಆಗಿ ಬರೋದು. ಸೊ ಈ ಅಗ್ರಿಕಲ್ಚರ್ ಲ್ಯಾಂಡ್, ಫಾರ್ಮ್ ಲ್ಯಾಂಡ್ ಅಂತ ತೊಗೊಂಡ್ರೆ ನಮಗೆ ಹಲವಾರು ಥರ ರಿಟರ್ನ್ಸ್ ಬರ್ತದೆ. ಒಂದು ಶಾರ್ಟ್ ಟರ್ಮ್ ರಿಟರ್ನ್ಸ್ ಅಂತ ತೊಗೊಂಡ್ರೆ ಫ್ರೂಟ್ಸಲ್ಲಿ ಏನಾನ ಅಲ್ಲಿ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಮಾಡಿ ನಮಗೆ ಫ್ರೂಟ್ಸಲ್ಲಿ ಏನಾನ ಬರೋದು. ಆಮೇಲೆ ರೆಂಟಲ್ ಇನ್ಕಮ್ ಅಂತ. ಸೊ ನಮಗೆ ಈ ಶಾರ್ಟ್ ಟರ್ಮ್ಗೂ ಇದು ಫಾರ್ಮ್ ಲ್ಯಾಂಡ್ ಅನ್ನೋದು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟು ಆಗ್ತದೆ, ನೀವು ಕೇಳ್ದಂಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗ್ತದೆ. ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ರೆಂಟಲ್ ಇನ್ಕಮ್, ಏನಾನ ಕಾಟೇಜನ್ನು ಕಳಿಸಿ ಏರ್ ಬಿ ಎನ್ ಬಿಗೆ ಟೈಅಪ್ ಮಾಡೋದು, ಅಥವಾ ನಮಗೆ ಏನಾನ ಇಲ್ಲಿ ಅಗ್ರಿಕಲ್ಚರ್ದ ಇವೆಲ್ಲ ಹಾಕಿ ನಮಗೊಂದು ಟೊಮ್ಯಾಟೊ ಅಥವಾ ಚಿಲ್ಲಿ ಯಾವುದಾನ ಆಗಲಿ ಏನಾದರೂ ನಮ್ಗೆ ಸಿಗುತ್ತೆ. ಅದು ಬಿಟ್ಟು ನಮಗೆ ನೆಕ್ಸ್ಟ್ ಫ್ಯೂಚರ್ ಟೆನ್ ಇಯರ್ಸ್ಗೆ ಫಿಫ್ಟೀನ್ ಇಯರ್ಸ್ಗೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಟಿಂಬರ್ ಹಾಕೋದು, mahogany, red sandalwood, white sandalwood. So ಇವನ್ನೆಲ್ಲ ಪ್ಲಾಂಟೇಶನ್ ಮಾಡಿದ್ರೆ ನೆಕ್ಸ್ಟ್ ಫಿಫ್ಟೀನ್ ಇಯರ್ಸ್ಗೆ ನಾವೇನು ಭೂಮಿ ಮೇಲೆ ಹಾಕಿದ್ದೀವಿ ಅದ್ರ into two to three times ನಮಗೆ ಅದರಲ್ಲೇ ಬರುತ್ತೆ. So land value, land appreciation double ಆಗ್ತದೆ ನಮಗೆ. ಸೊ ನಾವೇನಾದರೂ ಇದನ್ನು ರೆಸಿಡೆನ್ಷಿಯಲ್ ಪ್ಲಾಟ್ಸ್ಗೆ, ಅಪಾರ್ಟ್ಮೆಂಟ್ಸ್ಗೆ ಯಾವುದಕ್ಕೆ ಕಂಪೇರ್ ಮಾಡ್ಕೊಂಡ್ರು ಇದು ನಮಗೆ ಟೆನ್ ಟೈಮ್ಸ್ ಬೆಟ್ರು. ಯಾಕೆ ಅಂತಂದರೆ ಅಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಇರುತ್ತೆ, ಇಲ್ಲಿ ಟ್ಯಾಕ್ಸ್ ಎಕ್ಸೆಪ್ಷನ್. ಸೊ ಅಂದರೆ ನಾವು ಈ ಜಾಗದಲ್ಲಿ ನಿಂತ್ಕೊಂಡು ಏನೇ ಒಂದು ರೂಪಾಯಿ ಅರ್ನ್ ಮಾಡಿದ್ರು ಅದಕ್ಕೆ ಯಾವುದೇ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಅದು ಬಿಟ್ಟು ನಮಗೆ ರೇ ನಾವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು ನೀವು, ಅಥವಾ ಗ್ರಾಹಕರು ಸರ್ಚ್ ಮಾಡ್ಬೋದು, ರೇ ಅಗ್ರಿಕಲ್ಚರ್ ಲ್ಯಾಂಡು ಅಥವಾ ಈ ಅಪಾರ್ಟ್ಮೆಂಟ್ಸ್ಗೆ ಏನಾಗುತ್ತೆ ತ್ರೀ ಟು ಫೋರ್ ಪರ್ಸೆಂಟು ನಮಗೆ ಇಂಕ್ರಿಮೆಂಟು. ರೆಸಿಡೆನ್ಷಿಯಲ್ ಪ್ಲಾಟು ಒಂದು ಫೈವ್ ಟು ಟೆನ್ ಪರ್ಸೆಂಟೆ. Only agriculture land, farm land ನಮಗೆ ten to fifteen percent of the land appreciation with the timber returns plus the rental income and all the things. And ನಾವು ಇನ್ವೆಸ್ಟ್ ಮಾಡ್ತಿರೋದು ಒಂದು ಜೀವಂತವಾದ ಸ್ಥಳ, ನಮ್ಮ ಫ್ಯಾಮಿಲಿ, ನಮ್ಮ ಎಲ್ಲ ಜೊತೆ ನಮ್ಮ ರಿಲೇಟಿವ್ಸ್ನೆಲ್ಲ ಕರ್ಕೊಂಬಂದು ನಾವಿಲ್ಲೊಂದು ವಾಸಿಸ್ಬೋದು, ಒಂದು ನೇಚರ್ಗೆ ಕನೆಕ್ಟ್ ಆಗೋದು, ನಮ್ಮ ರೂರಲ್ ಇಂಡಿಯಾ, ನಮ್ಮ ಹಳೇ ದಿನಗಳಿಗೆ ಕಳೆದೋಗೋದಿಲ್ಲಿ.
ನೋಡಿದ್ರಲ್ಲ, ಎಷ್ಟೋ ಜನಕ್ಕೆ ಕೃಷಿ ಮಾಡಬೇಕು, ನಮ್ಮ ಹತ್ರ ಜಮೀನಿಲ್ಲ, ಏನಪ್ಪ ಮಾಡೋದಂತ ಕೊರಗ್ತಾ ಇರ್ತಾರಲ್ಲ, ಬೆಸ್ಟ್ ಪ್ಲೇಸ್ ಯಾವುದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಅನ್ನೋರಿಗೆ ಒಂದ್ಸಲ ಸ್ಯಾಂಡಲ್ ವ್ಯಾಲಿಗೆ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಬೆಸ್ಟ್ ಪ್ಲೇಸ್ ಆಗುತ್ತೆ ಫ್ಯೂಚರಲ್ಲಿ ಮತ್ತೆ ಇವಾಗ ಅಂತ ಹೇಳಿ.
ಇದಕ್ಕೊಂದು completely developed farm land project, ಒಂದು ಇಪ್ಪತ್ತೊಂದು ಎಕರೆ ಇದೆ. ಕಂಪ್ಲೀಟ್ಲಿ ಗೇಟೆಡ್ ಕಮ್ಯುನಿಟಿ, ಪ್ಲಾಂಟೇಶನ್ಸ್ ಆಗಿದೆ. ಅದರಲ್ಲಿ ಫ್ರೂಟ್ಸ್ ಆಗಿರ್ಬೋದು, ಟಿಂಬರ್ ಆಗಿರ್ಬೋದು, ಒಂದು ಹನಿ ಬಿ ಬಾಕ್ಸ್ ಕೊಡೋ ಸಮೇತ ಆಗಿರ್ಬೋದು. ಕಂಪ್ಲೀಟ್ಲಿ ನಾವು ಈ ವಾಟರ್ ರಿಸೋರ್ಸಸ್ಗೆ three borewells, agriculture pond, solar panels, surveillance camera ಅಂತಲೂ ರೆಡಿ ಇದೆ. ಅಮ್ಯುನಿಟೀಸ್ ವೈಸು ಕ್ಲವ್ cottages ಆಗಲಿ, ಸ್ವಿಮ್ಮಿಂಗ್ pool ಆಗಲಿ, ಏನೇನು ಕೊಡಬೇಕು ಅದು ರೆಡಿ ಆಗಿದೆ. ಮತ್ತು ವೆಜಿಟೇಬಲ್ ಗಾರ್ಡನ್ಸು. ಸೊ ಒಟ್ಟಾರೆ ಈ project completely ready to construction ಇರೋ ಪ್ರಾಜೆಕ್ಟ್ ಇದು.
ನೀವೇನಾದ್ರೂ ಮನೆ ಕಟ್ಟಬೇಕಂದ್ರೂ ಕೂಡ ವಾಸ ಮಾಡೋದಕ್ಕೆ ಇಲ್ಲಿ ರೆಡಿ ಇದೆ. ಸರ್, ತರಕಾರಿ ಎಲ್ಲ ಬೆಳೆದಿದ್ದೀರಲ್ಲ, ಆಲ್ರೆಡಿ ಬಂದ್ಬಿಟ್ಟಿದೆ.
ಹೌದು ಮ್ಯಾಮ್, ಯಾರನ್ನ ಕ್ಲೈಂಟ್ಸು ಇಲ್ಲಿ ಬರ್ತಾರಲ್ಲ, ಸೊ ಫಾರ್ಮ್ ಕಾನ್ಸೆಪ್ಟ್ ಆಗಿರೋದ್ರಿಂದ ನಾವು ಹೊರಗಡೆಯಿಂದ ಊಟ ಪ ಪರೋಟ ಆ ರೀತಿ ಪಾರ್ಸಲ್ ತರೋದ್ಕಿಂತ ನಮ್ಮದೇ ಒಂದು ಕಮ್ಯುನಿಟಿ ಕಿಚನ್ ಇದೆ. ಆ ಕಿಚನಲ್ಲಿ ಈ ವೆಜಿಟೇಬಲ್ಸ್ ಬಳಸ್ಕೊಂಡು ನಾವು ಅಡುಗೆ ಮಾಡಿ ಕೊಡ್ತೀವಿ. ಆ್ಯಂಡ್ ಬಂದ ಕ್ಲೈಂಟ್ಸ್ಗೆ ಇಲ್ಲಿಂದ ವೆಜಿಟೇಬಲ್ಸ್ ತೊಗೊಂಡೋಗ್ಬೋದು. ಸೊ ಇಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ವೆರೈಟೀಸ್ ಆಫ್ ನಾವಿಲ್ಲಿ ವೆಜಿಟೇಬಲ್ಸ್ ಬೆಳೀತಾ ಇದ್ದೀವಿ. ಸೊ ನಾವಿಲ್ಲಿ ನೋಡ್ಬೋದು. ಸೊ ಟೊಮ್ಯಾಟೋಸ್ ಅಂತ ಆಗಲಿ ಅಥವಾ ಚಿಲ್ಲೀಸ್ ಆಗಲಿ ಎಲ್ಲನೂ ಬೆಳೀತಾ ಇದ್ದೀವಿ. ವಿತ್ that ನಾವು ಬ್ರಿಂಜಾಲು ಆ್ಯಂಡ್ ಸೊ ಸೊಪ್ಪುಗಳಲ್ಲಿ ನಮಗೆ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ದಂಡು ಸೊಪ್ಪು, ಈ ರೀತಿ ಹಲವಾರು ಸ್ಪಿನಾಚ್, ಗ್ರೀನ್ ಕಲರ್ ಸ್ಪಿನಾಚ್ ಏನಿದೆ ಎಲ್ಲನೂ ಬೆಳಿತೀವಿ. ಮತ್ತು ಹೀರೆಕಾಯಿ, ಸೋರೆಕಾಯಿ, ಬಾಟಲ್ ಗಾರ್ಡ್, ರಿಜ್ ಗಾರ್ಡ್, ಈ ರೀತಿ ಆಲ್ಮೋಸ್ಟ್ ಒಂದು fifteen to twenty varieties of vegetables ಬೆಳೆದು ಇದನ್ನು ನಾವು ಕಿಚನ್ಗೆ ಬಳಸ್ಕೊತೀವಿ. ಬಂದ ಕ್ಲೈಂಟ್ಸು ಫಿಫ್ಟೀನ್ ಇಯರ್ಸು ಯಾವಾಗ ಬೇಕಾದರೂ ಅವರು ಅಲ್ಲೇ ಅಡುಗೆನ ಟೇಸ್ಟ್ ಮಾಡ್ಬೋದು. ಆ್ಯಂಡ್ ಕ್ಲೈಂಟ್ಸು ಇದನ್ನು ಮನೆಗೆ ಸಹ ತೊಗೊಂಡೋಗ್ಬೋದು, ಒಂದು ಹೆಲ್ದಿಯರ್ ಲೈಫ್ಗೆ ಜಾಯ್ನ್ ಆದಾಗೆ ಇಲ್ಲಿ.
ಒಂದು ಪ್ಲಾಟ್ಸ್ನ ಇಲ್ಲಿ ಖರೀದಿ ಮಾಡ್ತಾರೆ ಅಂತ ಹೇಳಿದಾಗ ಅವ್ರಿಗೆ ಏನೆಲ್ಲ ಬೆನಿಫಿಟ್ಸ್ ಕೊಡ್ತೀರಾ ಸರ್?
ಮ್ಯಾಮ್, ಪ್ರತಿಯೊಂದು ಪ್ಲಾಟ್ಗೂ ನಾವು ಕಂಪ್ಲೀಟ್ಲಿ ವಾಟರ್ ಪೈಪ್ ಕನೆಕ್ಷನ್ಸು ಮತ್ತು ಡ್ರಿಪ್ ಪೈಪ್ ಕನೆಕ್ಷನು ಪ್ಲಾಂಟೇಷನ್ಸ್ಗೆ ನಾವು ಆಲ್ರೆಡಿ ಮಾಡಿರ್ತೀವಿ. ಆ್ಯಂಡ್ ಆ ಪ್ಲಾಟ್, ಹೌದು, ಆ ಪ್ಲಾಟ್ಗೂ ಸಹ ತರ್ಟಿ ಫೀಟು ಮತ್ತು ಟ್ವೆಂಟಿ ಫೀಟ್ ವೈಡ್ ಗ್ರಾವೆಲ್ ರೋಡ್ಸೇ ಇರ್ತದೆ.
ಆಲ್ರೆಡಿ ಮಾಡಿದ್ದೀರಾ
ಆ್ಯಂಡ್ ನಾವು ಎಂಟ್ರೆನ್ಸಲ್ಲಿ ನಾವೇನು ಮಾಡ್ತೀವಿ, ಟರ್ಮಿನಲ್ ಮ್ಯಾಂಟಲಿ ಮತ್ತು ಬಾಟಲ್ ಬ್ರಷ್ ಅಂತ ಈ ರೀತಿ ನಾವು ಮರಗಳು ಹಾಕಿದ್ದೀವಿ. ಸೊ ನಮಗೆ ಈ ಫ್ಲವರ್ ಬೇರಿಂಗ್ ಏನಾಗುತ್ತೆ, ನಮಗೆ ಬೀಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಬೀಸ್ ಬಂದು ನಮಗೆ ಇಲ್ಲಿ ನೆಕ್ಟರ್ ಸಕ್ ಮಾಡಿ ನಮಗೆ ಫ್ರೆಶ್ ಹನಿ ಸಹ ಸಿಗುತ್ತೆ. ಸೊ ಪ್ರತಿ ಪ್ಲಾಟಲ್ಲೂ ಫ್ರೂಟ್ ವೈಸ್ ಆಗಲಿ, ಟಿಂಬರ್ ಆಗಲಿ, ಹನಿ ಬಿ ಬಾಕ್ಸಲ್ಲಿ already plantation three to four years old ನಾವು ಆಲ್ರೆಡಿ ಹಾಕಿ ನಾವು ಕ್ಲೈಂಟ್ಸ್ಗೆ ಕೊಡ್ತಿದ್ದೀವಿ.
ಸರ್? ಆಲ್ರೆಡಿ ಅಲ್ಲಿ ಜೇನ್ ಕೂರ್ಸಿದ್ದೀರಾ?
ನಾನು ಈಗ ನಿಮಗೆ ಅದು ಯಾವ್ಯಾವ ಫ್ರೂಟ್ಸು ಅದು ಏನು ಅಂತ ನಾನೀಗ ನೋಡಿಸ್ತೀನಿ, ಬನ್ನಿ ನಿಮಗೆ.
ಓಕೆ, ಹಾಂ
ಸೊ ನಾವು ಪ್ರತಿ ಪ್ಲಾಟಲ್ಲೂ ನಾವು ಒಂದು ಹನಿ ಬಿ ಬಾಕ್ಸ್ ಕೊಡ್ತಾ ಇದ್ದೀವಿ. ಸೊ ನಮಗೆ ಈ ಹನಿ ಬಿ ಬಾಕ್ಸಿಂದ ನಮಗೆ ರೆಗ್ಯುಲರ್ ಆಗಿ four hundred to seven hundred M L of fresh honey. So ಪ್ರತಿ ಪ್ಲಾಟ್ ಓನರ್ಗೆ ಅವರಿಗೆ ಈ ಫ್ರೂಟ್ಸ್ ಹಾರ್ವೆಸ್ಟ್ ಆಗಲಿ, ಟಿಂಬರ್ ಜೊತೆ ನಮಗೆ ಫ್ರೆಶ್ ಹನಿ ಸಹ ಸಿಗುತ್ತೆ. ಸೊ ಅವ್ರಿಗೆ ಯಾವುದೇ ಒಂದು ಹೊರಗಡೆ ಹೋಗಿ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ. ಅವರ ತೋಟದಲ್ಲಿ ಅವರ ಪ್ಲಾಟ್ ಒಳಗಡೆ ಅಲ್ಲೇ ಸಿಗೋ ಫ್ರೆಶ್ ಹನಿ ಅವ್ರು ಎಂಜಾಯ್ ಮಾಡ್ಬೋದು. ಸೊ ನಾ ಮ್ಯಾಮ್, ನಾನು ಹೇಳ್ದಂಗೆ ಪ್ರತಿ ಪ್ಲಾಟಲ್ಲೂ ಸಿಕ್ಸ್ಟಿ ಪ್ಲಾಂಟೇಶನ್, ಅದರಲ್ಲಿ ನಮಗೆ ಟ್ವೆಲ್ ಫ್ರೂಟ್ಸ್ ಸಿಗ್ತದೆ. ಸೊ ಟ್ವೆಲ್ ಫ್ರೂಟ್ಸ್ ಅಂತಂದರೆ ನಾವು already three to four years old ಮರಗಳು ಆಲ್ರೆಡಿ ಇದೆ. ಅಂದರೆ ಅದರಲ್ಲಿ ಒಂದು ಸ್ಟಾರ್ ಫ್ರೂಟ್ ಇರ್ಬೋದು. ನಮಗೆ ರೆಗ್ಯುಲರ್ ಆಗಿ ಸೀಸನ್ ವೈಸು ನಮಗೆ ಸ್ಟಾರ್ ಫ್ರೂಟ್ ಸಿಗುತ್ತೆ. ಆ್ಯಂಡ್ ಈ ಕಡೆ ನೋಡ್ಬೋದು ಮಲ್ಲಿಕಾ ವೆರೈಟಿ ಮ್ಯಾಂಗೋ. ಸೊ ಇದೊಂದು ಗಿಣಿ ಶೇಪ್ ಬರ್ತದೆ, ಅದಿದೆ. ಆ್ಯಂಡ್ ರೆಡ್ ಸ ಇದ್ರದ್ದು ನಮಗೆ jackfruit, red colour hybrid variety jackfruit ಇದೆ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಹತ್ರ ಚೀಕು ಇದೆ ಆ್ಯಂಡ್ ಕೊಕೊನಟ್ ಇದೆ, ನೀವು ನೋಡ್ಬೋದು ಅಲ್ಲಿ ಗೋವಾ ಇದೆ. ಈ ರೀತಿ ಒಂದು ಹಲವಾರು ಟೆನ್ ಟು ಟ್ವೆಲ್ ಫ್ರೂಟ್ ಪ್ಲಾಂಟೇಶನ್ನ ನಾವು ಪ್ರತಿ ಪ್ಲಾಟ್ಗೂ ಹಾಕ್ತೀವಿ. ಸೊ ಇದು ಕನ್ಸಂಪ್ಷನ್ಗೆ. ಸೊ ಸೀಸನ್ ವೈಸು ಯಾವಾಗ ಬೇಕಾದರೂ ಕ್ಲೈಂಟ್ಸ್ಗೆ ಸಿಗುತ್ತೆ. ಅದ್ರ ಜೊತೆಗೆ ಫಾರ್ಟಿ red sandalwood, ಅಂದರೆ ಇನ್ನೊಂದು ಸಿಕ್ಸ್ ತೌಸಂಡ್ ಸ್ಕ್ವೇರ್ ಫೀಟ್ ಒಳಗಡೆ ಫಾರ್ಟಿ red sandalwood ನೀವು ನೋಡ್ಬೋದು. ನಾನೇ ಒಂದು ಸಿಕ್ಸ್ ಫೀಟ್ ಇದ್ದೀನಿ ಅಂದರೆ ಇದು ಆಲ್ಮೋಸ್ಟ್ ಒಂದು eighteen to twenty feet height ಇದೆ. So four to five years old. In coming next twenty twenty five ಇಯರ್ಸಲ್ಲಿ ಇದನ್ನು ನಾವು ಹಾರ್ವೆಸ್ಟ್ ಮಾಡಿ ನಾವು ಫೈನಾನ್ಷಿಯಲ್ ರಿಟರ್ನ್ಸ್ನ ತೊಗೊಬೋದು. ಸೊ ಇದ್ರದ್ದು ಏನು ಫೈನಾನ್ಷಿಯಲ್ ನಾನು ಹೇಳ್ತೀನಿ. ಸೊ ಫಾರ್ಟಿ red sandalwood ಆಯಿತು, ಟ್ವೆಲ್ ಫ್ರೂಟ್ಸ್ ಆಯಿತು, ಮತ್ತು ಹತ್ತು mahogany ಟಿಂಬರ್. Mahogany ಟಿಂಬರು ಸಹ ನಮಗೆ ಫೈನಾನ್ಷಿಯಲ್ ರಿಟರ್ನ್ಸ್ ಬರೋದಕ್ಕೇನೆ. ಸೊ ಒಂದು ಪ್ಲಾಟ್ ಒಳಗಡೆ ನಾವು ಅರವತ್ತು ಗಿಡ, ಹತ್ತು ಹತ್ತರಿಂದ ಹನ್ನೆರಡು ಹಣ್ಣಿನ ಗಿಡ, ನಲವತ್ತು red sandalwood ಮತ್ತು ಹತ್ತು mahogany, ಒಂದು ಹನಿ ಬಿ ಬಾಕ್ಸು. ಸೊ ನಮಗೆ ಸ್ಯಾಂಡಲ್ ವ್ಯಾಲಿ ಅಂತ ಎಲ್ಲಿಂದನೋ ಬಂದಿಲ್ಲ, ನಾವು ತುಂಬ red sandalwood ಫಾರ್ಮ್ ರೀತಿ ಮಾಡಿರೋದ್ರಿಂದನೇ ನಮ್ಮ ಸ್ಯಾಂಡಲ್ ವ್ಯಾಲಿ ಸ್ಟಾರ್ಟ್ ಆಗಿದ್ದು. ಅದ್ರ ಜೊತೆಗೆ ಕ್ಲೈಂಟ್ಸ್ ಮನೆ ಸಹ ಕಟ್ಕೊಬೋದು, ಒಂದು ten to fifteen percent of the ಲ್ಯಾಂಡಲ್ಲಿ ಮನೆ ಸಹ ಕಟ್ಕೊಬೋದು. ಸೊ ಒಂದು ಎಕ್ಸಾಂಪಲ್, ಲೈವ್ ಎಕ್ಸಾಂಪಲು. ಸೊ ನಮ್ಮ ಒನ್ ಆಫ್ the clients ರಾಜಸ್ಥಾನಿಂದ ವಿಜಯ್ಶ್ ಅಂತ ಅವ್ರ ಹೆಸರು. ಸೊ is a jeweller ಇವರು. ಸೊ ಅವ್ರದ್ದು ಮನೆ ಇದು ಕಂಪ್ಲೀಟ್ ಮಡ್ ಬ್ರಿಕಲ್ಲೇ ಕಟ್ಟಿದ್ದಾರೆ. ನಾನು ನಿಮಗೆ ನೋಡಿಸ್ತೀನಿ.
ಆಲ್ರೆಡಿ ಇಲ್ಲಿ ಪ್ಲಾಟ್ಸ್ ತಗೊಂಡು ಮನೆನೂ ಕಟ್ಬಿಟ್ಟಿದ್ದಾರೆ ಸರ್.
ಹೌದು ಮ್ಯಾಮ್, ಕ್ಲೈಂಟ್ಸ್ ಇಲ್ಲಿ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಆಫ್ ಲ್ಯಾಂಡಲ್ಲಿ ಕಟ್ಬೋದು. ಒಟ್ಟು ಈಗ ಆರು ಫಾರ್ಮ್ ಹೌಸಸ್ ಇಲ್ಲಿ ಪ್ಲ್ಯಾನ್ ಆಗಿದೆ. So clients Airbnb tie up ಮಾಡೋದಕ್ಕೆ, ಬಂದು ಇಲ್ಲಿ ವೀಕೆಂಡಲ್ಲಿ ಉಳ್ಕೊಳ್ಳೋದಕ್ಕೆ ತುಂಬ ಜನ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗ್ತಿದೆ ಇಲ್ಲಿ.
ಮನೆ ನೀವೇ ಕಟ್ಕೊಡ್ತೀರಾ?
ಸೊ ನಮ್ಮ ಹತ್ರ ಟೀಮ್ ಇದ್ದಾರೆ. ಸೊ ನಾವು ಡಿಸೈನ್ ಎಲ್ಲ ಕೊಡ್ತೀವಿ, ಅಕಸ್ಮಾತ್ ಏನಾದರೂ ಬೇಕಾದ್ರೆ ನಾವು ಕಟ್ಸ್ಕೊಡ್ತೀವಿ.
ಓಕೆ, ನೋಡಿದ್ರಲ್ಲ, ಒಂದು ರಕ್ತಚಂದನ ಮತ್ತೆ ಚಂದನವನದ ಕಾನ್ಸೆಪ್ಟಲ್ಲಿ ಇಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ಮಾಡಿದ್ದಾರೆ. ಅಂದ್ರೆ ಸುತ್ತ ಮರ ಪರಿಸರದ ನಡುವೆ ನೀವು ಮನೆ ಕಟ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಇಲ್ಲಿ ಏನಾದ್ರೂ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಂಗ್ ಟರ್ಮ್ ವೆಯ್ಟ್ ಮಾಡಬೇಕು ಅನ್ನೋದೇನಿಲ್ಲ. Within a five to ten years ಒಳಗಡೆ ನೀವು ಇನ್ವೆಸ್ಟ್ ಮಾಡಿದಂಥ ದುಡ್ಡು ತ್ರಿಬಲ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ರಕ್ತಚಂದನ ಮರಗಳು ಬರ್ತಾ ಇದೆ, mahogany ಮರಗಳು ಬರ್ತಾ ಇದೆ, ವೈವಿಧ್ಯಮಯ ಹಣ್ಣಿನ ತೋಟ ಬರ್ತಾ ಇದೆ. ನೀವು ಮಂತ್ಲಿ ಮಂತ್ಲಿ ಏನೇನು ಸೀಸನ್ ವೈಸ್ ಫ್ರೂಟ್ಸ್ ಬರುತ್ತೆ ಅದನ್ನ ಸೇಲು ಕೂಡ ಮಾಡ್ಬೋದು, ಮನೆಗೂ ಸಿಗುತ್ತೆ, ಆರೋಗ್ಯಕರವಾದ ನೆಮ್ಮದಿ ಆದಂಥ ಜೀವನ ಮಾಡ್ಬೋದು. ಹೇಗಿದೆ ಗೊತ್ತಾ ವೆದರು? ಸ್ವರ್ಗ ಕಣ್ರಿ, ಸ್ವರ್ಗದಲ್ಲಿ ಮನೆ ಕಟ್ತಂಗಿರುತ್ತೆ ಇಲ್ಲಿ ಒಂದು ಜೀವನ ಮಾಡಿದ್ರೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡು ಈ ಮರದಿಂದ ರಿಟರ್ನ್ ಬರುತ್ತೆ.
ಒಂದು ಸ್ವಂತ ಮನೇನೂ ಆಯಿತು.
ಇಷ್ಟು ದೊಡ್ಡ ಜಾಗದಲ್ಲಿ ಒಂದು ತೋಟನೂ ನಿಮ್ದಾಯ್ತು.
One investment, three benefits.
Sir, ಇಲ್ಲಿ ಇಪ್ಪತ್ತೊಂದು ಎಕರೆ ಇದೆ, ಇಪ್ಪತ್ತು ಸಾವಿರ ಗಿಡಗಳಿದೆ. ಇದಕ್ಕೆಲ್ಲ ನೀರಾವರಿ ವ್ಯವಸ್ಥೆ ಎಲ್ಲ ಹೇಗೆ ಸರ್?
ಸೊ ಮ್ಯಾಮ್, ನಮ್ಮ ಹತ್ರ ಈಗ ಮೂರು ಬೋರ್ವೆಲ್ ಇದೆ. ಸೊ ಇಲ್ಲಿ ವಾಟರ್ ನಮಗೆ four hundred to eight hundred feet ಡಿಪ್ತಲ್ಲೇ ನಮಗೆ ಸಿಕ್ಬಿಡುತ್ತೆ. ಸೊ ನಾವು ಅದನ್ನೇನು ಮಾಡಿದ್ದೀವಿ, ಅಲ್ಲಿಂದ ನಾವು ನಮ್ಮ ಅಗ್ರಿಕಲ್ಚರ್ ಪಾಂಡ್ ಅಂತ ಮಾಡ್ಕೊಂಡಿದ್ದೀವಿ. ಕೃಷಿ ಹೊಂಡ ಅಂತೀವಿ ಕನ್ನಡದಲ್ಲಿ. ಇಪ್ಪತ್ತು ಲಕ್ಷ ಲೀಟ್ರ್ ನೀರು ಹಿಡಿಯೋ ಅಷ್ಟು ಕೆಪಾಸಿಟಿ ಇದೆ.
ವಾವ್,
ಸೊ ನಮಗೇನಾಗ್ತದೆ, ಈ ಸಮ್ಮರು ಮತ್ತು ಬೇರೆ ಸೀಸನಲ್ಲಿ ನಮಗೆ ವಾಟರ್ ಅವೈಲಬಿಲಿಟಿ ಲಿಮಿಟ್ ಇರ್ತದೆ. ಒಂದ್ಸಲ ಕಡಿಮೆ, ಒಂದ್ಸಲ ಜಾಸ್ತಿ. ಎಲೆಕ್ಟ್ರಿಸಿಟಿ ಪವರ್ ಇರುತ್ತೆ ಮತ್ತು ಹೋಗುತ್ತೆ. And at the same time ನಾವು ವಾಟರ್ ಸಪ್ಲೈ ಮಾಡಬೇಕು. ಸೊ ನಮಗೆ ಎಲ್ಲ ವೋಲ್ಟೇಜ್ ಎಲ್ಲ ಪರ್ಫೆಕ್ಟ್ ಆಗಿರಬೇಕು. ಸೊ ಈ ರೀತಿ ಇಂಬ್ಯಾಲೆನ್ಸ್ ಆಗೋ ರೀಸನಿಂದ ಬೋರ್ವೆಲ್ಲಿಂದ ಯಾರು ಡೈರೆಕ್ಟ್ ಸಪ್ಲೈ ಮಾಡಲ್ಲ. ಸೊ ಅಗ್ರಿಕಲ್ಚರಲ್ಲಿ ಈಗ ಅಗ್ರಿಕಲ್ಚರ್ ಪಾಂಡಿಂದ ನಾವು ವಾಟರ್ ಪೈಪ್ ಕನೆಕ್ಷನ್ ಪ್ರತಿಯೊಂದು ಪ್ಲಾಟ್ಗೂ ಇಪ್ಪತ್ತು ಸಾವಿರ ಗಿಡಕ್ಕೂ ಡ್ರಿಪ್ ಪೈಪ್ ಕನೆಕ್ಷನ್ ನಾವು ಕೊಟ್ಟಿದ್ದೀವಿ. ಸೊ ಪ್ರತಿಯೊಂದು ಗಿಡದ ಹತ್ರ ನಾವು ಈ ರೀತಿ ಡ್ರಿಪ್ ಪೈಪ್ ಕನೆಕ್ಷನ್ ಕೊಟ್ಟು ಅಲ್ಲಿಂದ ಆ ಪಾಯಿಂಟಿಂದ ಕರೆಕ್ಟಾಗಿ ಆ ರೂಟ್ಸು, ಆ ಗಿಡದ ರೂಟ್ಸ್ ಹತ್ರ ನಮಗೆ ನೀರು ಹೋಗ್ಬಿಡುತ್ತೆ. ಸೊ ಈಗ ಆ ಪಾಂಡಿಂದ ವಾಟರ್ ಸಪ್ಲೈ ಮಾಡೋದಕ್ಕೆ ನಾವು for the first time in South ಇಂಡಿಯಾನೇ German based solar panels ಹಾಕ್ಸಿದ್ದೀವಿ. On a just of one click ಮೊಬೈಲಲ್ಲಿ ಎಲ್ಲ ಆಟೋಮೈಸ್ಡ್ ಡಿಜಿಟಲ್ಲು, ಒಂದು ಕ್ಲಿಕ್ ಮಾಡ್ತಾ ನಮ್ಮ ಪಂಪು ಆನ್ ಆಗುತ್ತೆ, ಅಲ್ಲಿಂದ ವಾಟರ್ ಪ್ರತಿ ಪ್ಲಾಟ್ಗೂ ಪ್ರತಿ ಗಿಡಕ್ಕೂ ಸಪ್ಲೈ ಆಗುತ್ತದೆ. ಸೊ ನಾವು ಡಿಜಿಟಲೈಸೇಷನಲ್ಲೂ ಮಾಡಿದ್ದೀವಿ. ಆ್ಯಂಡ್ ಅದೇ ಪಂಪು ನಮಗೆ ಯಾವಾಗ ಪವರ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, it will work as an generator ಸಹ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಎವ್ರಿ ಪಾಯಿಂಟ್ ನಾವು ಗೇಟೆಡ್ ಕಮ್ಯುನಿಟಿ ಅಂದಿದ್ದರಿಂದ ಸೋಲಾರ್ ನಮಗೆ ಪ್ಯಾನೆಲ್ ಸಹ ಇದೆ, ಸೋಲಾರ್ ಬೇಸ್ಡ್ ಸರ್ವೇಲೆನ್ಸ್ ಕ್ಯಾಮ್ರಾ ಸಹ ಇದೆ. ಸೊ ನಮಗೆ ಎಲ್ಲೇ ಏನೇ ಆ್ಯಕ್ಟಿವಿಟೀಸ್ ಆದರೂ ನಮಗೆ ಈಸಿಯಾಗಿ ನಮಗೆ ಗೊತ್ತಾಗುತ್ತೆ. ಸೊ ನಾವು ಈ agriculture pond, solar panels, drip pipe connection, water resources ಮಾಡಿಕೊಂಡು ಈ ಇಪ್ಪತ್ತೊಂದು ಎಕರೆನೂ ನಾವು ಟೂ ಅವರ್ಸ್ ಒಳಗಡೆ ನೀರನ್ನ ನಾವು ಹರಿಸ್ತೀವಿ.
ಸರ್, ಇಪ್ಪತ್ತೊಂದು ಎಕರೆಗೆ ಹೇಗೆ ಸೇಫ್ಟಿ ಕೊಟ್ಟಿದ್ದೀರಾ sir?
Ma'am, completely project gated community ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ಸಿಮೆಂಟ್ ಸ್ಲ್ಯಾಬ್ ಫೆನ್ಸಿಂಗ್ ಮಾಡಿದ್ದೀವಿ. ಆ್ಯಂಡ್ ಪ್ರತಿಯೊಂದು ನೂಕ್ ಆ್ಯಂಡ್ ಕಾರ್ನರ್ ಪಾಯಿಂಟಲ್ಲಿ ನಾವು ಸೋಲಾರ್ ಬೇಸ್ಡ್ ಸರ್ವೆಲೆನ್ಸ್ ಕ್ಯಾಮ್ರಾ ಹಾಕ್ಸಿದ್ದೀವಿ. ಆ್ಯಂಡ್ ಎಂಟ್ರೆನ್ಸ್ ಆರ್ಚ್ ಗೇಟೇ ನಮಗೊಂದು ಮೂವತ್ತಡಿ ಗೇಟೇ ನಾವು ಇಡ್ಸಿದ್ದೀವಿ. ಅದು ಬಿಟ್ಟು ಆಲ್ವೇಸ್ ಇಬ್ಬರು ಸೆಕ್ಯೂರಿಟಿಗಳಿರ್ತಾರೆ. ಆ್ಯಂಡ್ ಈಗ ರೆಡ್ ಸ್ಯಾಂಡಲ್ವುಡ್ ಹಾಕಿದ್ದೀವಿ. ನೆಕ್ಸ್ಟ್ ಸಿಕ್ಸ್ ಏಯ್ಟ್ ಇಯರ್ಸ್ಗೆ ಯಾವಾಗ ನಮಗೆ ಆ ಟಿಂಬರ್ ಸೈಜು ಗ್ರೋ ಆಗ್ತದೋ ಆವಾಗ ಟ್ರೈನ್ ಡಾಗ್ಸ್ ಆಗಲಿ ಆ್ಯಂಡ್ ಪ್ರೊಫೆಷ್ನಲ್ ಆರ್ಮಿ ರಿಟೈರ್ಡ್ ಅವರಾಗಲಿ ಪ್ರತಿಯೊಬ್ಬರು ಇಲ್ಲಿರ್ತಾರೆ. ಆ್ಯಂಡ್ ಒಂದು seven to eight permanent labour site manager ಆಗಲಿ ಯಾವಾಗಲೂ ಇಲ್ಲಿ ಒಂದು ಆನ್ ಗೋಯಿಂಗ್ ಆ್ಯಕ್ಟಿವಿಟಿ ಇರ್ತದೆ. ಆ್ಯಂಡ್ ನಾವೇನೋ ಮಾಡಿ ಬಿಡ್ತಾ ಇಲ್ಲ, ಒಂದು ಕಮ್ಯುನಿಟಿ ಕ್ರಿಯೇಟ್ ಮಾಡೋದ್ರಿಂದ ಕ್ಲೈಂಟ್ಸ್ ಎಲ್ಲ ಇಲ್ಲಿ ಬಂದು ಸ್ಟೇ ಮಾಡ್ತಾರೆ. ಸೊ ಇದೊಂದು ಕಂಪ್ಲೀಟ್ ಒಂದು ಕಲರ್ಫುಲ್ ಫ್ಯಾಮಿಲಿ ರೀತಿ ಆಗ್ತದೆ. ಸೊ ಜನನೇ ಅವಾಗ ನಮಗೆ ಸೇಫ್ಟಿ, ಜನ ಒಂದು ಇಲ್ಲಿ ಆ್ಯಕ್ಟಿವಿಟಿ ಅಂದರೆ ಇದೇ ಒಂದು ಊರು ರೀತಿ. ಸೊ ಅದೇ ಸೇಫ್ಟಿ.
ಸರ್, ಏನು ಸ್ಪೆಷಾಲಿಟಿ ಸರ್ ಇಲ್ಲಿ?
ಓಕೆ ಮ್ಯಾಮ್, ನಾನು ಹೇಳ್ದಂಗೆ ಪ್ಲಾಂಟೇಷನ್ ಹಾಕಿದ್ದೀವಿ, ಡೆವಲಪ್ಮೆಂಟ್ ಆಗಿದೆ, ಎಲ್ಲನೂ ಆಗಿದೆ. ಸೊ ಪ್ರತಿಯೊಂದನ್ನು ನಾವು ಪ್ರಾಕ್ಟಿಕಲಿ ಮಾಡ್ತಾಯಿದ್ದೀವಿ. ಸೊ ನಾವು Neralu Farms Sandal Valley project ಅಂತಂದರೆ ಸುಮ್ಮನೆ ಏನೋ ಬಿಲ್ಡರ್ ಬಂದರು, ಅಲ್ಲಿ ಡೆವಲಪ್ಮೆಂಟ್ ಮಾಡಿದ್ರು, ಮಾರಿದ್ರಿ, ಹೋದ್ರಿ ಅಂತಲ್ಲ ನಾವು. ಸೊ ನಮ್ಮದು ಒಂದು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡು, ನಾಲ್ಕು ಜನರೇಷನಿಂದ ನಮ್ಮ ಮುತ್ತಾತನಿಂದ ನಾವು ಕುರಿ ಮೇಯಿಸ್ಕೊತ ಅಗ್ರಿಕಲ್ಚರ್ ಮಾಡ್ತಾ, even at present moment eighty percent of the food what we consume is grown by us. ನಾವು ಪ್ಯಾಡಿ ಆಗಲಿ, ರಾಗಿ, ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲನೂ ನಾವೇ ಬೆಳಿತೀವಿ. ಸೊ ನಮಗೆ ಅಗ್ರಿಕಲ್ಚರಲ್ಲಿ ತುಂಬ ಒಂದು ಗ್ರಿಪ್ ಇದೆ, ಎಕ್ಸ್ಪೀರಿಯನ್ಸ್ ಇದೆ. ಆ್ಯಂಡ್ ಈಗಲೂ ನಮ್ಮ ಹತ್ರ ಒಂದು biggest India's biggest goat and sheep farm ಇದೆ, ಸಿಂಚನ ಗೋಟ್ ಆ್ಯಂಡ್ ಶೀಪ್ ಫಾರ್ಮ್, ಸಾವಿರ ಕುರಿ ಇದೆ. ಅದ್ರ ಜೊತೆಗೆ ನಮಗೆ ಒಂದು fifteen years of real estate experience ಇದೆ. ಸೊ ನಮ್ಮ ಈ real estate experience plus agriculture legacy ಸೇರೆ ನಾವು ಮಾಡಿರೋ ಸ್ಟಾರ್ಟ್ ಮಾಡಿರೋದು. ಸೊ ಕಂಪ್ಲೀಟ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀವಿ. ಎಕ್ಸಾಂಪಲ್, ಈಗ ಹನಿ ಬಿ ಬಾಕ್ಸ್ ಇಟ್ಟಿದ್ದೀವಿ. ಹನಿ ಬಿ ಬಾಕ್ಸ್ ಸಪೋರ್ಟ್ ಆಗೋದಕ್ಕೆ ಫ್ಲವರ್ಸ್ ಹಾಕಿ, ಸೊ ನಮಗೆ ಫ್ರೆಶ್ ಹನಿ ಸಿಕ್ಕೋ ಹಾಗೆ. ಆ್ಯಂಡ್ ನಾವು ಯಾವುದನ್ನು ಇಲ್ಲಿ ನೆಕ್ಸ್ಟ್ ಫ್ಯೂಚರಲ್ಲಿ ಮಾಡ್ತೀವಿ, ಫೇಸ್ ಒನ್ ಫೇಸ್ ಟು ಅನ್ನೋದೇ ಇಲ್ಲ ಇಲ್ಲಿ. Everything is developed here.
Whoever the client comes will be buying what they are seeing. ನೀವು ಏನು ನೋಡ್ತೀರೋ ಅದನ್ನೇ ಖರೀದಿ ಮಾಡ್ತೀರಾ, ಇಮ್ಯಾಜಿನ್ ಮಾಡೋದಲ್ಲ ಇಲ್ಲಿ. ಸೊ ನಮ್ಮ ಜಾಗದಲ್ಲಿ ನೀವು ಸ್ಪೆಷಲ್ ಅಂತ ಕೇಳಿದ್ರೆ ನೀವೇನು ನೋಡ್ತೀರೋ, ನಾವೇನು ಹೇಳ್ತೀರೋ ಎಲ್ಲನೂ ರೆಡಿ ಮಾಡಿದ್ದೀವಿ, ಅದನ್ನೇ ಖರೀದಿ ಮಾಡ್ತೀರಾ. ಅಥವಾ ಒಂದು ಎಕ್ಸಾಂಪಲ್ ಏನಾದರೂ ಹೇಳ್ಬೇಕಂದ್ರೆ, ಸೊ ಈಗ ನಾವು ನೋಡ್ತಾ ಇದ್ರಲ್ಲ ಮೂವತ್ತಡಿ ರೋಡ್ ಇದು, so thirty feet road. So ಯಾವಾಗ ಒಂದು ಜಾಗ ಇದು ನಾನು ಹೇಳಿದೆ ಡೆವಲಪ್ಮೆಂಟ್ ಇಂಡಸ್ಟ್ರಿಯಲ್ ಎಲ್ಲ ಬರ್ತದೋ, ಸೊ ಡೆವಲಪ್ ಆದಾಗ ನಮಗೆ ನಮಗೆ ಇದು ರೋಡ್ ವೈಸಲ್ಲಾಗಲಿ ವಿಡ್ತ್ ತುಂಬ ಚೆನ್ನಾಗಿರ್ಬೇಕು. ಯಾಕಂದರೆ ಟ್ರಾವೆಲ್ ಮಾಡಬೇಕು, ಒಂದು ಎರಡು ಕಾರ್ ಮೂವ್ಮೆಂಟ್ ಇರಬೇಕು. ಸೊ ಕಂಪ್ಯಾರಿಸನ್ ಮಾಡಬೇಕು ಅಂತಲ್ಲ, ಜಸ್ಟ್ ಒಂದು ಪಾಯಿಂಟ್ ಹೇಳಬೇಕು ಅಂದರೆ ಬೇರೆ ಪ್ರಾಜೆಕ್ಟ್ಸು ಹದಿನೈದರಿಂದ ಹದಿನೆಂಟು ಅಡಿ ಹನ್ನೆರಡು ಅಡಿ ರೋಡ್ ಸಹ ಕೊಡ್ತಾರೆ. ಸೊ ಮ್ಯಾಕ್ಸಿಮಮ್ ಹದಿನೆಂಟು ಅಡಿ.
ಮ್ಯಾಕ್ಸಿಮಮ್.
ಈಗ ಹದಿನೆಂಟು ಅಡಿ ಹದಿನೈದು ಅಡಿ ರೋಡಲ್ಲಿ ನಾವು ವೆಹಿಕಲ್ನ ಮೆನೆವರ್ ಮಾಡ್ಕೊಳ್ಳೋದ್ರೆ ಟರ್ನ್ ಮಾಡೋಕ್ಕಾಗಲ್ಲ.
ಹೌದು, ಕರೆಕ್ಟ್.
ಮತ್ತು ನಾರ್ಮಲ್ ಮಣ್ಣಿನ ರೋಡ್, ಈಗ ನೀವು ಡಿಫ್ರೆನ್ಸ್ ನೋಡಿದ್ರೆ ಲೆಫ್ಟಲ್ಲಿ ನೋಡಿ ಅದು ಯಾವ ಕಲರ್, ರೆಡ್ ಕಲರ್ ಸಾಯಿಲ್, ಇದು ನೋಡಿ ಗ್ರಾವೆಲ್ ಮಣ್ಣು.
ಹೌದು,
ಸೊ ಜನ ಏನು ಮಾಡಿದ್ರೆ ಮಣ್ಣು ರೋಡೇ ಬಿಟ್ಬಿಡ್ತಾರೆ. ಅವಾಗ ಮಳೆ ಬಂದಾಗ ನೀವೇ ಹೇಳಿ ಏನಾಗುತ್ತೆ, ಮಳೆ ಬಂದಾಗ ರೊಚ್ಚಾಗುತ್ತೆ.
ಮಣ್ಣೆಲ್ಲ ಸೌದೋಗ್ಬಿಡುತ್ತೆ. ಹೌದು
ಆ್ಯಂಡ್ ಗಾಡಿ ಎಲ್ಲ ಹೋಗಿ ಅಲ್ಲೇ ಬುಡದೆ ಆಗಿ ನಾವು ವೆಹಿಕಲ್ ಬಿಡಿ ನಾವೇ ವಾಕ್ ಮಾಡೋಕ್ಕಾಗಲ್ಲ. ಸೊ ನಾವು ಹೌದು, ನಾವು ಪ್ರಾಕ್ಟಿಕಲಿ ಏನು ಮಾಡಿದ್ದೀವಿ, ಕಂಪ್ಲೀಟ್ ರೋಡ್ನ ಗ್ರಾವೆಲ್ ಬೇಸ್ಡ್ ಮಾಡಿದ್ದೀವಿ.
ಹೌದು, ಗುಂಡಿ ಎಲ್ಲ ಬರುತ್ತೆ. ಹ್ಮ್ ಹ್ಮ್
ಸೊ ಇದು ನಾವು ಒಂದು ತುಂಬ ಆಲ್ಮೋಸ್ಟ್ ತುಂಬ ಇನ್ವೆಸ್ಟ್ ಮಾಡಿ ಗ್ರಾವೆಲ್ ತರಿಸಿ ರೋಲ್ ಮಾಡಿಸಿ, ಸೊ ಈಗ ಕಂಪ್ಲೀಟ್ ಗ್ರಿಫ್ಟಾಗಿ ಕೂತಿದೆ.
ಹ್ಮ್
ಸೊ ಯಾವುದೇ ಒಂದು ಮಳೆ ಏನೇ ಬಂದರೂ ವಾಟರ್ ಫ್ಲೋ ಆಗುತ್ತೆ, ಸಿಂಕ್ ಆಗಲ್ಲ.
ಹ್ಮ್ ಹ್ಮ್
ಸೊ ತುಂಬ ವೈಡನ್ ಮಾಡಿ ಆ ಸಿಸ್ಟಮ್ ಮಾಡಿದ್ದೀವಿ. ಆ್ಯಂಡ್ ಮತ್ತೆ ಅದಕ್ಕೆ ಈಗೆಲ್ಲ ಡ್ರೈನೇಜ್ ಸಿಸ್ಟಮ್ ಎಲ್ಲ ಮಾಡ್ತಾರೆ. ಸೊ ನಾವೇನು ಮಾಡಿದ್ದೀವಿ, Okay back water drainage system ರೀತಿ ಮಾಡಿದ್ದೀವಿ.
ಹೌದು. ಏನು ಸರ್ ಇದು?
ಸೊ ಯಾವ ಸೊ ಯಾವುದೇ ಒಂದು ಮಳೆ ನೀರು ಏನೇ ಬಂದ್ರೂ ಪ್ರಾಜೆಕ್ಟಲ್ಲಿ ಪ್ರತಿ ಒಂದು ಜಾಗದಲ್ಲೂ ಈ ರೀತಿ ಬ್ಯಾಕ್ ವಾಟರ್ ಡ್ರೈನೇಜ್ ಸಿಸ್ಟಮ್ ಮಾಡಿದ್ದೀವಿ.
ಓಕೆ, ಏನು ಕಾನ್ಸೆಪ್ಟ್ ಇದು?
ಸೊ ಮಳೆ ನೀರು ಬಂದಿದ್ದು ಇಲ್ಲಿ ನಮ್ಗೆ ಹರ್ಕೊಂಡು, ಸೊ ಸ್ಲೋಪ್ ಇರೋದ್ರಿಂದ ನೆಕ್ಸ್ಟ್ ಆ ಲೇಕ್ಗೆ ಹರಿಯುತ್ತೆ. So water stagnant water standing ಅನ್ನೋ ಆಪ್ಷನ್ನೇ ಇಲ್ಲಿಲ್ಲ. ಸೊ ನಮ್ಮ ಹತ್ರ everything is planned and done practically, ಸಿಸ್ಟಮ್ಯಾಟಿಕ್ ಆಗಿ.
ಓಕೆ, systematic ಆಗಿದೆ.
ತುಂಬ ಚೆನ್ನಾಗಿ ಹೇಳಿದ್ರಿ.
ಎಸ್, ಸಿಸ್ಟಮೆಟಿಕ್ ಆಗಿ ಕಂಪ್ಲೀಟ್ ಆಗಿ ಫಾರ್ಮ್ ಪ್ಲಾಟ್ನ ನೀವು ಮಾಡಿದ್ದೀರಾ ಅಂದಂಗೆ ಆಯಿತು ಸರ್.
ಎಸ್
ಇಷ್ಟೆಲ್ಲ ನೋಡಿದ್ದಾಯಿತು, ಏನೆಲ್ಲ ಅಮ್ಯುನಿಟೀಸ್ ಕೊಡ್ತಾ ಇದ್ದೀರಾ ಸರ್?
ಮ್ಯಾಮ್, ಆಲ್ಮೋಸ್ಟ್ ಒಂದು ಎಕರೆ ಹದಿನೈದು ಗುಂಟೆಯಲ್ಲಿ ಕ್ಲೈಂಟ್ಸ್ ಉಳ್ಕೊಳ್ಳೋದಕ್ಕೆ cottages ಬಿಲ್ಡ್ ಮಾಡಿದ್ದೀವಿ.
ಹ್ಞೂ
ಸೊ ಅಲ್ಲಿ ಬೆಡ್ ವೈಸ್ ಆಗಲಿ ಎಲ್ಲನೂ ನಾವು ರೆಡಿ ಮಾಡ್ತೀವಿ.
ಹ್ಞೂ
ಆ್ಯಂಡ್ ಅದ್ರ ಜೊತೆಗೆ ರಾಕ್ ಗಾರ್ಡನ್ ಅಂತ ಬ್ಯೂಟಿಫುಲ್ ಆಗಿ ಅಲ್ಲಿ ನ್ಯಾಚುರಲ್ ರಾಕ್ಸ್ ಇದೆ. ಆ ನ್ಯಾಚುರಲ್ ರಾಕ್ಸಲ್ಲೇ ನಾವು ರಾಕ್ ಗಾರ್ಡನ್ ಮಾಡಿ ಸೊ ಕಂಫರ್ಟಬಲ್ ಕುತ್ಕೊಂಡು ಒಂದು ಒಳ್ಳೆ ವ್ಯೂ ಪಾಯಿಂಟು, ಲೇಕ್ ವ್ಯೂ ಸಿಗುತ್ತಾ ಇವೆಲ್ಲ.
ಹ್ಞೂ
ಮತ್ತು ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ.
ಹ್ಞೂ
ಸೊ ಕಿಡ್ಸ್ ವೈಸ್ ಆಗಲಿ ಅಡಲ್ಟ್ ಆಗಲಿ ಎಲ್ರಿಗೂ ಒಂದು ದೊಡ್ಡವ್ರಿಗಾಗಲಿ ಯೂಸ್ ಮಾಡೋದಕ್ಕೆ ನಮಗೆ ಒಂದು ಕಂಫರ್ಟಬಲ್ ಸ್ವಿಮ್ಮಿಂಗ್ ಪೂಲು. ಅದ್ರ ಜೊತೆಗೆ ಒಂದು ನ್ಯಾಚುರಲ್ ಪಾಂಡ್ ಮಾಡಿದ್ದೀವಿ. ಇದರಲ್ಲಿ ಒಂದು ಮೂರುವರೆ ಸಾವಿರ ಫಿಶಸ್ ಬಿಟ್ಟಿದ್ದೀವಿ. ಸೊ ಕ್ಲೈಂಟ್ಸ್ ಬಂದು ಫಿಶಿಂಗ್ ಮಾಡಿ ಆ ಕಿಚನಲ್ಲಿ ಯೂಸ್ ಮಾಡಿಕೊಂಡು ಅಲ್ಲೇನ ಕಿಚನ್ ಇದೆ.
ಓಕೆ,
ಆ್ಯಂಡ್ ಓಕೆ, ಒಂದು ಕಮ್ಯುನಿಟಿ ಕಿಚನ್ ಇದೆ, open kitchen and close kitchen. ನಮ್ಮ ಶೆಫ್ ಇರ್ತಾರೆ, ಅವ್ರು ಯಾವಾಗಲೇ ಬಂದಾಗೂ ಕ್ಲೈಂಟ್ಸ್ಗೋಸ್ಕರ ಅಡುಗೆ ಮಾಡಿಕೊಡ್ತಾರೆ. ಆ್ಯಂಡ್ ಅಥವಾ ಓಪನ್ ಕಿಚನಲ್ಲಿ ನೀವು ಸಹ ಕ್ಲೈಂಟ್ ಸಹ ಅಲ್ಲಿ ಅಡುಗೆ ಮಾಡ್ಕೊಬೋದು. ಅದ್ರ ಜೊತೆಗೆ ನಮಗೆ ಓಪನ್ ಏರಿಯಾ, ವೆಹಿಕಲ್ ಪಾರ್ಕಿಂಗು, ನಮಗೆ three sixty degree view point ಒಂದು ಬರ್ತದೆ ಇಲ್ಲಿ ಮೇಲೆ ಒಂದು. ಆ್ಯಂಡ್ ಇನ್ನು ಹಲವಾರು ಲ್ಯಾಂಡ್ಸ್ಕೇಪಿಂಗ್ ವೈಸ್ ಆಗಲಿ ಎಲ್ಲ ಅಮ್ಯುನಿಟೀಸ್, ಅಂದರೆ ಆರ್ಚರಿ, ಟೇಬಲ್ ಟೆನ್ನಿಸು, ಫೂಸ್ಬಾಲು, ಈ ರೀತಿ ಗೇಮ್ಸು, ಬಾನ್ ಫೈರು
ರೆಸಾರ್ಟ್ ಥರ ಫೀಲ್ ಆಗ್ತಾ ಇದೆಯಲ್ಲ ಸರ್ ನೀವು ಹೇಳೋದು ನೋಡಿದರೆ.
ಕಂಪ್ಲೀಟ್ಲಿ ಮ್ಯಾಮ್, ಕಂಪ್ಲೀಟ್. ಆ್ಯಂಡ್ ಎಲ್ಲ ರೆಡಿ ಮಾಡೇ ನಾವು ಕೊಡೋದೆಲ್ಲನೂ
ಸರ್ ಅದಕ್ಕೇನಾದ್ರು ಮೇಂಟೆನೆನ್ಸ್ ಇರುತ್ತಾ ಸರ್?
ಮ್ಯಾಮ್. ನಾವು just fifty thousand rupees for fifteen years one time payment ತೊಗೊತೀರಿ. ಅಂದರೆ ಒಂದು ಸೇಲಿ ತಗೊಳ್ಳೋದು ಹದಿನೈದು ವರ್ಷಕ್ಕೆ ಸೇರಿ ಐವತ್ತು ಸಾವಿರ, ಜಸ್ಟ್ ಐವತ್ತು ಸಾವಿರ. ಅದ್ರ ಒಳಗಡೆ ನಾವು ಆ ಪ್ರತಿಯೊಂದು ಪ್ಲಾಟ್ ಒಳಗಡೆ ಗಿಡಗಳಲ್ಲಿ ವಾಟರ್ ಕೊಡೋದಾಗಲಿ, ಗಿಡ ಮೇಂಟೆನೆನ್ಸ್ ಮಾಡೋದಾಗಲಿ, labour activity with all the amenities maintenance ನಾವೇ ಮಾಡ್ತೀವಿ. ಮ್ಯಾಮ್, ಇಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಪ್ಲಸ್ ಅಮ್ಯುನಿಟೀಸ್ ಇದೆ. ಅಂದರೆ ಕಿಚನ್ನು, cottages, ಸ್ವಿಮ್ಮಿಂಗ್ pool ಗಂಟಾನು ಎಲ್ಲನೂ ರೆಡಿ ಇದೆ. ಸೊ ನಾವು ಈ ಪಾರ್ಟ್ ನೋಡ್ಬೋದು, ಕಂಪ್ಲೀಟ್ ಬ್ಯೂಟಿಫುಲ್ ಆಗಿ ಪ್ಲಾಂಟೇಶನ್ ಹಾಕಿರೋ ಲ್ಯಾಂಡ್ಸ್ಕೇಪಿಂಗ್ ಬರ್ತದೆ.
ವಾವ್
ಆ್ಯಂಡ್ ಈ ಕಡೆ ಬಂದರೆ ನಾವು ನಮಗೆ ಒಂದು ಕಿಚನ್ ಸಿಗುತ್ತೆ, ಕಮ್ಯುನಿಟಿ ಕಿಚನ್ನು. ಸೊ ಯಾವುದೇ ಕ್ಲೈಂಟ್ಸು, ಯಾವುದೇ ಫ್ಯಾಮಿಲಿ ಫ್ರೆಂಡ್ ಜೊತೆ ಬಂದಾಗೂ ನಮ್ಮ ಶೆಫ್ ಇರ್ತಾರೆ ಒಬ್ಬರು ಅಡುಗೆ ಮಾಡೋರು, ಅವ್ರಿಗೆ ಅವ್ರಿಗೆ ಫುಡ್ ಫೆಸಿಲಿಟೀಸ್ ಎಲ್ಲ ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಓಪನ್ ಸ್ಪೇಸ್ ಏರಿಯಾ. ಇಲ್ಲೆಲ್ಲ ಆ್ಯಕ್ಟಿವಿಟೀಸ್ ಬರ್ತದೆ, foosball, table tennis, carrom, chess, all indoor activities ಎಲ್ಲನೂ ನಮ್ಗೆ ಇಲ್ಲೇ ಬರ್ತದೆ. ಆ್ಯಂಡ್ ಈ ಪಾರ್ಟ್ ಏನು ನೋಡ್ತಾ ಇದ್ದಾರೆ ಟುವರ್ಡ್ಸ್ ಲೆಫ್ಟು ಐದು ಕಾಟೇಜ್ ಇದೆ. ಅಂದರೆ ಯಾವುದೇ ಕ್ಲೈಂಟ್ಸ್ ಬಂದಾಗೂ ನಮಗೆ ಉಳ್ಕೊಳ್ಳೋದಕ್ಕೆ, ಸ್ಟೇ ಮಾಡೋದಕ್ಕೆ ಇಲ್ಲಿ ನಮಗೆ ಆಪ್ಷನ್ ಇದೆ. ಆ್ಯಂಡ್ ಅಟ್ಯಾಚ್ಡ್ ರೆಸ್ಟ್ ರೂಮ್ಸು ಎಲ್ಲನೂ ಇಲ್ಲಿದೆ. ಸೊ ನಾವು ಲೆಫ್ಟ್ ಆ ಕಡೆ ಬಂತಾದರೆ ನಮಗೆ ನಮಗೊಂದು ಸ್ವಿಮ್ಮಿಂಗ್ pool ಸಹ ಇದೆ. ರೈಟ್ ಸೈಡಲ್ಲಿ ನ್ಯಾಚುರಲ್ ಪಾಂಡ್, ಏನು ನಮ್ಮಲ್ಲಿ ಫಿಶಿಂಗ್ ಎಲ್ಲ ಮಾಡ್ಬೋದು. ಅದ್ರ ಜೊತೆಗೆ ನಾವೇನು ಮುಂದೆ ನೋಡ್ತಾ ಇದೀವಿ, ಇದು ರಾಕ್ ಗಾರ್ಡನ್ನು. ಸೊ ನಮಗೆ ಬ್ಯೂಟಿಫುಲ್ ಆಗಿ ಸಿಟ್ಟಿಂಗ್ ಮಾಡ್ತಾ ಆ ಕಡೆ ನಿಮ್ಗೆ ಏನು ಕಾಣಿಸ್ತಿದೆ ನಮ್ಮ ಪ್ರಾಜೆಕ್ಟ್ ಎಂಡ್ ಆ ಕಡೆ ಅದು ಲೇಕು. ನಮಗೆ ಇಲ್ಲಿ ಕುತ್ಕೊಂಡು ರಾಕ್ ಗಾರ್ಡನ್ ಮೇಲೆ ಕುತ್ಕೊಂಡು ಬ್ಯೂಟಿಫುಲ್ ಆಗಿ ಲೇಕ್ ವ್ಯೂ ಎಂಜಾಯ್ ಮಾಡ್ತಾ, ಆ್ಯಂಡ್ ಈ ಕಡೆ ರೈಟ್ ಸೈಡ್ ತೆಗೆದ್ರೆ ನಮಗೆ ತುಂಬ ಚೆನ್ನಾಗಿರೋ ವ್ಯಾಲಿ ವ್ಯೂ ಸಿಗ್ತದೆ. ಕಂಫರ್ಟಬಲ್ ಆಗಿ ಸ್ಟೇ ಮಾಡೋದಕ್ಕೆ ಎಲ್ಲ ಅಮ್ಯುನಿಟೀಸ್ ರೆಡಿ ಮಾಡಿ ಬ್ಯೂಟಿಫುಲ್ ಆಗಿ ರೆಡಿ ಮಾಡ್ಕೊಡ್ತೀವಿ. ಸೊ ನಾವು ಇಷ್ಟೆಲ್ಲ ಪ್ರಾಜೆಕ್ಟ್ ನೋಡಿದ್ರಿ, state highway ಅಟ್ಯಾಚ್ಡು ಆ್ಯಂಡ್ ನಮಗೆ ಬೆಂಗಳೂರು ಏರ್ಪೋರ್ಟಿಂದ just one and half hour ಅಂತ ಜರ್ನಿ. ಸೊ ಇಷ್ಟೊಂದು ಪ್ಲಾಂಟೇಷನ್ನು, ಅಮ್ಯುನಿಟೀಸು, ಮೇಂಟೆನೆನ್ಸ್ ಸಹ ಬರೀ ಐವತ್ತು ಸಾವಿರ ರೂಪಾಯಿ ಮಾತ್ರ ಚಾರ್ಜ್ ಮಾಡ್ತಿರೋದು. ಸೊ ಇಲ್ಲಿ ಪರ್ ಪ್ಲಾಟು ನಾವು ಆರು ಸಾವಿರ ಸ್ಕ್ವೇರ್ ಫೀಟ್ಗೆ Per Sq Ft ನಾವು ಏಯ್ಟ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾ ಇದ್ದೀವಿ. ಎಂಟುನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟು. ಅಂದರೆ ನಮಗೆ ಒಂದು ಆರು ಸಾವಿರ ಸ್ಕ್ವೇರ್ ಫೀಟ್ ಬೇಕಾದ್ರೆ ನಲವತ್ತೆಂಟು ಲಕ್ಷ ಚಾರ್ಜ್ ಆಗುತ್ತೆ. ಇದರಲ್ಲಿ ನಮಗೆ ಹಣ್ಣಿನ ಗಿಡಗಳಾಗಲಿ ಎಲ್ಲನೂ ಇರುತ್ತೆ. ಅದ್ರ ಜೊತೆ ಅಮ್ಯುನಿಟೀಸ್ ಏನು cottages, ಸ್ವಿಮ್ಮಿಂಗ್ ಪೂಲು ನಾವೇನು ನೋಡ್ತಾ ಇದ್ದೀರಾ ಎಲ್ಲನೂ ಉಪಯೋಗಿಸ್ಬೋದು. ಮೇಂಟೆನೆನ್ಸ್ ಎಲ್ಲ ನಾವೇ ಮಾಡ್ತಿದ್ದೀವಿ. ಸೊ ಲೀಗಲ್ ಡಾಕ್ಯುಮೆಂಟೇಷನ್ ಅಂತ ಹೇಳ್ತೀರಾ, ಸೊ ಆರ್ ಟಿ ಸಿ ಆಗಲಿ, E C, M R, sale deed, revenue sketch apply ಮಾಡಿ ಸೊ ಪ್ಲಾಟ್ನ ನೀವು ಓನ್ ಮಾಡ್ತೀರಾ. Sandal Valley ಕಡೆಯಿಂದ ನಾವು ಮೇಂಟೈನ್ ಮಾಡ್ತೀವಿ ಈ ಜಾಗನ.
ಸರ್, ಜಾಗೆಲ್ಲ ನೋಡಿದ್ರು ಇಷ್ಟ ಆಯಿತು. ನೀವು ಹೇಳಿದ್ರಿ ಪ್ರೈಸಸ್, ಏನಾದ್ರು ನೆಗೋಷಿಯೇಷನ್ ಮಾಡ್ಕೊಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್, ಕ್ಲೈಂಟ್ಸ್ ಇಲ್ಲಿ ಬಂದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವೇನೋ ಒಂದು ರೇಟ್ ಮಾಡಿಕೊಡ್ತೀವಿ.
ಸರ್, ಯಾಕೆ ಫಾರ್ಮ್ ಲ್ಯಾಂಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು?
ಮ್ಯಾಮ್, ಯಾವುದೇ ಒಂದು ಬೇರೆ ರೀತಿ ಇನ್ವೆಸ್ಟ್ಮೆಂಟ್, ಈಗ ಸ್ಟಾಕ್ಸ್ ಅಂತ ತೊಗೊಳ್ಳೋಣ ಅಥವಾ ಅಪಾರ್ಟ್ಮೆಂಟ್ಸು ಅಥವಾ ರೆಸಿಡೆನ್ಷಿಯಲ್ ಪ್ಲಾಟ್ಸು, ಈ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ತೊಗೊಂಡ್ರು ನಮಗೆ ಕ್ಯಾಪಿಟಲ್ ಜಾಸ್ತಿ ಬೇಕು. ಈಗ ಅಪಾರ್ಟ್ಮೆಂಟ್ಸಲ್ಲಿ ನಾವು ಒಂದು ಎರಡು ಕೋಟಿ, ಎರಡೂವರೆ ಕೋಟಿ, ಒಂದು ಮುಕ್ಕಾಲು ಕೋಟಿ ಬೇಕು. ರೆಸಿಡೆನ್ಷಿಯಲ್ ಪ್ಲಾಟ್ಸಲ್ಲಿ ಒಂದು ಪ್ಲಾಟ್ ತೊಗೊಬೇಕಾದ್ರೆ ನಮಗೊಂದು ನಲವತ್ತೈವತ್ತು ಅರವತ್ತು ಲಕ್ಷ ಬೇಕೇ ಬೇಕು. ಸೊ ಅದೇ ಕ್ಯಾಪಿಟಲಲ್ಲಿ ನಮಗೆ ಇದರಲ್ಲಿ ಆರು ಪಟ್ಟು ಜಾಗ ಸಿಗುತ್ತದೆ. ಅಂದರೆ ಈಗ ನಮ್ಮ ರೆಸಿಡೆನ್ಷಿಯಲ್ ಒಂದು ಪ್ಲಾಟ್ ತೊಗೊಳೋ ಜಾಗದಲ್ಲಿ ನಮಗೆ ಇಲ್ಲಿ ಆರು ಸೈಜ್ ಸಿಗುತ್ತೆ. ಅಪಾರ್ಟ್ಮೆಂಟಲ್ಲಿ ನಾವು ಏನು ಒಂದು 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 ಅಪಾರ್ಟ್ಮೆಂಟ್ ತೊಗೊತೀರೋ ಅದರಲ್ಲಿ ನಮಗೊಂದು ಆಲ್ಮೋಸ್ಟ್ ಒಂದು ಎಕರೆ ಜಾಗ ಅಷ್ಟು ಈ ಜಾಗದಲ್ಲಿ ನಮಗೆ ಸಿಗುತ್ತೆ. ಸೊ ಅಲ್ಲಿ ನಾವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ನಾವು ಏನೇ ದುಡಿದ್ರೂ ರಿಟರ್ನ್ಸ್ಗೆ ಟ್ಯಾಕ್ಸ್ ಕಟ್ಟಬೇಕು. ಆಮೇಲೆ ಪ್ರಾಪರ್ಟಿ ಟ್ಯಾಕ್ಸ್ ಅಂತ ಬರ್ತದೆ, ಜಿ ಎಸ್ ಟಿ ಅಂತ ಬರ್ತದೆ, ಪ್ರತಿಯೊಂದೂ ಅಲ್ಲಿ ನಮಗೆ ಈ ಟ್ಯಾಕ್ಸ್ ರೀತಿ ಎಲ್ಲ ಹೋಗ್ತದೆ. ಇಲ್ಲಿ ಫಾರ್ಮ್ ಲ್ಯಾಂಡ್ ಅದು ನಮಗೆ ಝೀರೋ ಟ್ಯಾಕ್ಸು, ಟ್ಯಾಕ್ಸ್ ಎಕ್ಸೆಂಪ್ಷನ್ ಅಂತಲೇ ಬರ್ತದೆ. ಸೊ ಇದ್ರ ಎಲ್ಲದ್ರ ಜೊತೆಗೆ ನಾವು ಇಲ್ಲಿ ಹಾಕೋ ಫ್ರೂಟ್ಸ್ ಹಾರ್ವೆಸ್ಟ್ ಆಗಲಿ, ಅವ್ರ ಫ್ಯಾಮಿಲಿಗೆ, ಕನ್ಸಂಪ್ಷನ್ಗೆ ಬೇಸ್ಡ್ಗೆ, ರಿಲೇಟಿವ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ. ಪ್ಲಸ್ ನಾವು ಕೊಡೋ ಟಿಂಬರು, mahogany, red sandalwood ಎಲ್ಲ in coming fifteen twenty years ಅವರ ಭೂಮಿ ಮೇಲೆ ಏನು ಇನ್ವೆಸ್ಟ್ ಮಾಡಿದಾರೋ ಅದು ಕಂಪ್ಲೀಟ್ ಅವ್ರಿಗೆ ರಿಟರ್ನ್ಸ್ ಸಮೇತ ಅವ್ರಿಗೆ ಬಂದು ಇನ್ನೂ ಡಬಲ್ ಆಗೇ ಬಂದಿರ್ತದೆ, ಡಬಲ್ ತ್ರಿಬಲ್ ಆಗೇ ಬರ್ತದೆ. ಪ್ಲಸ್ ಇನ್ನು ಮನೆ ಏನಾದರೂ ಕಟ್ಟಿದ್ರೆ rental returns and the land. ನಮಗೆ ಈ ಗೌರಿಬಿದನೂರು ಜಾಗ ಎಲ್ಲಿ ಕ್ವಿನ್ ಸಿಟಿ ಈ ಡೆವಲಪ್ಮೆಂಟ್ ಆಗ್ತಿರೋ ಜಾಗ ಇರೋದ್ರಿಂದ ನಮಗೆ ಈ ಒಂದು ಏನಿಲ್ಲ ಒಂದು ರೂಪಾಯಿ ಹಾಕ್ತೀರಾ into five times in next five to ten years into five times growth ಆಗೋ ಚಾನ್ಸಸ್ ಇರ್ತದೆ. So land appreciation, the timber returns and also ನಾವು ಒಂದು ನಿಜವಾದ ಜಾಗದ ಮೇಲೆ ನಾವು ಇನ್ವೆಸ್ಟ್ ಮಾಡೋದ್ರಿಂದ ನಾವು ನಮ್ಮ ಫ್ಯಾಮಿಲಿ ಜೊತೆ ಕನೆಕ್ಟ್ ಆಗಿ ಇಲ್ಲಿ ಬಂದು ಉಳ್ಕೊಂಡು, ಸೊ ಇಲ್ಲೇ ಬೆಳೆದಿರೋ ತರಕಾರಿಗಳು, ಹಣ್ಣುಗಳು ತಿಂತ, ಸೊ ಒಂದು ವಾಸ ಮಾಡಿ ಒಂದು ಸುಖವಾದ ಸುಂದರವಾದ ಜೀವನ ಕಂಡುಕೊಳ್ಳೋ ಆಪ್ಷನ್ನೇ ಫಾರ್ಮ್ ಲ್ಯಾಂಡ್ ಮ್ಯಾಮ್.
ಸ್ನೇಹಿತರೆ, ನೋಡಿದ್ರಲ್ಲ, ಈ ಸ್ಯಾಂಡಲ್ ವ್ಯಾಲಿ ಪ್ರಾಪರ್ಟೀಸ್ ನ ಕಂಪ್ಲೀಟ್ ಆಗಿ ಟೂರ್ ಮಾಡಿದೀನಿ. ಇಲ್ಲಿ ನೀವು ಪ್ರಾಪರ್ಟಿ ತಗೊಂಡ್ರೆ ಜೀವನ ಪರ್ಯಂತ ನಿಸರ್ಗ ಮಧ್ಯದಲ್ಲಿ ಸುಂದರವಾಗಿ ಬದುಕುವಂತ ಸುವರ್ಣ ಅವಕಾಶ ನಿಮ್ದಾಗುತ್ತೆ. ನಿಮ್ಗೆ ಈ ಪ್ರಾಪರ್ಟೀಸ್ ಇಷ್ಟ ಆಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಇದೆ, ಚೆಕ್ಔಟ್ ಮಾಡಿ.